ಇವತ್ತವರೆಗೂ ಇಂಥ ಒಂದು ದುರ್ಘಟನೆ ನಡೆದಿಲ್ಲ.
ಅವ್ರು ನೊಂದ್ಕೊಂಡು ಹೋದ್ರೆ ಅದು ಟೂರಿಸಮ್ ಅಲ್ಲ.
ಟೂರಿಸಮ್ ಅಲ್ಲ.
They are getting caught, they are getting arrested. ಆ ಟೈಮಲ್ಲಿ ಇಬ್ಬರು ಹುಡುಗಿಯರು ಅಲ್ಲಿ ನಡ್ಕೊಂಬಂದು.
ನಾನು ರವಿಯರು ಎರಡು ಸಲ ಹೇಳಿದ್ವಿ ಅವರಿಗೆ, ಇಲ್ಲಿಗೆಲ್ಲ ಅಂದ್ರೆ ನಾವು ಹೋಮ್ ಸ್ಟೇ ಪರ್ಮಿಷನ್ ತಗೊಂಡಿಲ್ಲ.
ಫೆಡರಲ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಅನಿಲ್ ಬಾಸು. ನಾವೀಗ ಸಾಣಾಪುರದಲ್ಲಿದ್ದೇವೆ. ಆ ಒಂದು ಕೆಟ್ಟ ಘಟನೆ ನಡೆದಿತ್ತು, ಅದರ ಕುರಿತಂತೆ ಇಲ್ಲಿನ ಏನು ಹೋಮ್ ಸ್ಟೇಗಳಿರ್ಬೋದು ಅಥವಾ ಇಲ್ಲಿನ ರೆಸಾರ್ಟ್ಗಳಿರ್ಬೋದು, ಇಲ್ಲಿನ ಹೋಟೆಲ್ಗಳ ಮಾಲೀಕರು ಕೂಡ ನಮ್ಮ ಜೊತೆಗಿದ್ದಾರೆ. ಅದ್ರ ಬಗ್ಗೆ ಅವರು ಕೂಡ ತುಂಬ ಒಂದು ನೊಂದಿದ್ದಾರೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ವೃಥ ಆರೋಪ ಮಾಡೋದನ್ನು ಅವರು ಸಹಿಸ್ಕೊಳ್ತಾ ಇಲ್ಲ. ಈ ನಮ್ಮ ಜೊತೆಗೆ ಅವರೇ ಇದ್ದಾರೆ. ಅವ್ರು ಯಾವ ರೀತಿಯಾಗಿ ಇಲ್ಲಿನ ಪ್ರವಾಸಿಗರಿಗೆ ಒಂದು ಪ್ರೊಟೆಕ್ಟನ್ನು ಕೊಡ್ತಾರೆ, ಯಾವ ರೀತಿಯಾಗಿ ಅವರನ್ನು ನೋಡ್ಕೊಳ್ತಾರೆ, ಈ ಎಲ್ಲ ವಿಚಾರಗಳ ಕುರಿತಂತೆ ಅವರಿಂದನೇ ಮಾತಾಡಿ ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಅದೇ ಭಾಳ ದೊಡ್ಡ ದುರ್ಘಟನೆ ಆಗಿರುವಂಥದ್ದು, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಜೊತೆಗೆ ಏನಂತ ಹೇಳಿದರೆ ಇಲ್ಲಿ ನೀವು ಅವರಿಗೆ ಕೊಡ್ತಿರುವಂಥ ಎಲ್ಲ ಸೆಕ್ಯೂರಿಟಿ ಇರ್ಬೋದು, ಅವರನ್ನು ಮನೆಯವ್ರ ಥರ ನೋಡ್ಕೊಳ್ಳೋದಿರ್ಬೋದು, ಅದೆಲ್ಲವನ್ನು ಮಾಡ್ತಾ ಇದ್ರಿ. ಈ ಒಂದು ಘಟನೆಯಿಂದ ನಿಮಗೆ ಏನು ಅನ್ನಿಸ್ತಾ ಇದೆ, ಅಂದರೆ ಏನಾಯಿತು?
ಸರ್, ಈಗ ನಾನು ಈ ಹೋಟೆಲ್ ಇಂಡಸ್ಟ್ರಿಗೆ, ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಬಂದು 18 ವರ್ಷ ಆಯ್ತು ಸರ್.
ಎಸ್,
ನಾನು ಕೆಲಸ ಮಾಡ್ತಾ ಅವ್ರು ಯಾರು ಮಾಡಿದಾರೋ ತಪ್ಪು ಮಾಡಿದ್ದಾರೆ, ಇದು ಅನ್ಹ್ಯೂಮನ್ ಥಿಂಗ್ ಮಾಡಿರೋದು ಅದು.
ಹೌದು,
ಅವರು ಇವರು ಅಂತ ಬ್ಲೇಮ್ ಮಾಡೋದಲ್ಲ, ಆಗಿರೋ ತಪ್ಪು ನಿಜ. ಬಟ್ ಭಾಳಷ್ಟು ಭಾಳಷ್ಟು ಅನ್ಯಾಯ ಆಗಿರೋದು. ಇದು ಕೆಲವು ಜನ ಮರ್ತೋಗ್ಬಿಡ್ಬೋದು, ನಮ್ಮ ಹೋಟ್ಲರ್ಸ್ಗೆ ಇದು ಮಾತ್ರ ಯಾವತ್ತಿಗೆ ನಮ್ಮ ಮನಸ್ಸಲ್ಲಿ ಉಳ್ಕೊಂಡ್ಬಿಡ್ತಕ್ಕಂಥ ಒಂದು ನೋವು ಇದು.
ಹೌದು ಹೌದು ಹೌದು
ಇದ್ರ ಮೇಲೆ ನಮ್ಗೇನು ಹೇಳೋಕ್ಕಿಲ್ಲ ಸರ್. ಇದು ಏನು ಮಾತಾಡಿದ್ರೂ ನಮಗೆ ಅರ್ಥ ಇಲ್ದಂಗೆ ಮಾತಾಡ್ತಿದ್ವಿ ಏನಂತೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ಇದಾಗಿರೋ ಇನ್ಸಿಡೆಂಟ್ ಮಾತ್ರ ತುಂಬ ನಮ್ಗೆ ಬೇಜಾರು ತಂದಿದೆ. ಏನಕ್ಕಂದ್ರೆ ನಮ್ಮ ಜೀವನ ಎಲ್ಲ ಇದೇ ಹಾಸ್ಪಿಟಾಲಿಟಿನೇ ಮಾಡ್ತಿರೋದು. ಈ ಅತಿಥಿ ದೇವೋಭವ ಅನ್ನೋ ಪ್ರಶ್ನೆಗೆ ನಾವೇ ಸರ್, ಇದು ನಮಗೇನು ಹೋಟ್ಲಲ್ಲಿ ಓದ್ಕೊಂಡು ಬಂದಿರೋದಲ್ಲ, ಇದು ಹಾಸ್ಪಿಟಾಲಿಟಿ.
ಹೌದು
ನಮ್ಮಲ್ಲಿ ನಿಮ್ಮಲ್ಲಿ ನೀವು ಪ್ರಶ್ನೆ ಕೇಳೋರ್ಗೂ ಇದೆ ಅತಿಥಿ ದೇವೋಭವ ಅನ್ನೋ ಒಂದು DNA ನಮ್ಮಲ್ಲಿದೆ, ನಮ್ಮ DNA ಇದೆ ಸರ್ ಅದು.
ಹೌದು, ಅದು ಕಲ್ಚರಲ್ಲೇ ನಮ್ಮ ಜೊತೆಗೇನೆ ಬಂದ್ಬಿಟ್ಟಿದೆ, DNA. ಹೌದು,
ಅದನ್ನು ಪ್ರಶ್ನಿಸೋಕ್ಕೆ ಭಾಳ ನೊಂದಿದ್ದೀವಿ ನಾವು. ಏನಕ್ಕಂದ್ರೆ ಇದೆಲ್ಲೋ ಆಗಿರೋದು, ಕಾಡಲ್ಲಿ ಆಗಿರೋದು, ಅವರು ಹೋಗಿರೋದು ತಪ್ಪು, ಹೋಗ್ಬಾರ್ದಾಗಿತ್ತು. ಹೋದ್ರೂ ಈ ಥರ ಮಾಡೋದಂತೂ ಮಾಡಬಾರ್ದಾಗಿತ್ತು.
ಮಾಡ್ಬೋದು, ಹೌದು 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 ಹೌದು, ಮಾಡ್ಕೊಳ್ಳಿ, ಹಾಂ ಮಾಡ್ಕೊಳ್ಳೋದು ತಪ್ಪು, ಕರೆಕ್ಟ್, ಅದು ತಪ್ಪು.
ದುಡ್ಡು ಗಿಡ್ಡು ಸುಲಿಗೆ ಮಾಡ್ಕೊಂಡು ಅದೂ ತಪ್ಪೆ. ಬಟ್ ಆದ್ರೇನು ಅದು ಮಾಡ್ಕೊಂಡು ಹೋಗಿದ್ರು ಕೂಡ ನಮಗೆ ಬೇಜಾರಾಗ್ತಿದ್ದಿಲ್ಲ. ಇದು ನಮ್ಮ hampi ಭಾಗಕ್ಕೆ ಒಂದು ಕಪ್ಚುಕ್ಕೆ, ಇದು ನಮ್ಮ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಇದು ಪ್ರಪಂಚ ಮಾತಾಡ್ತಾ ಇರೋಂಥ ಮಾತಿದು.
ಹೌದು ಹೌದು ಹೌದು
ಈಗ ಇಸ್ರೇಲ್ ಅಂತ ಒಂದು ಹುಡುಗಿ ನೊಂದಿದ್ದಾಳೆ. ಈಗ ಇಸ್ರೇಲ್ ಹೋದ ವರ್ಷ ಅಕ್ಟೋಬರ್ 7ನೇ ತಾರೀಕಿಂದ ಅಲ್ಲಿ ಯುದ್ಧ ನಡೀತಾ ಇದೆ.
ಹೌದು
ನಾವು ರೆಡಿ ಇದ್ವಿ ಅವ್ರನ್ನ ಹೋಸ್ಟ್ ಮಾಡ್ಬೇಕಂತ. ನಾವು ಅದೇ ಉತ್ಸಾಹದಲ್ಲೇ ಹೋಸ್ಟ್ ಮಾಡ್ತಾ ಇದೀವಿ. ಇದು ಆ ಹುಡುಗಿಗೆ, ಈ ಹುಡುಗಿ ಆ ಹುಡುಗಿ ಅಲ್ಲ ಸರ್, ಒಂದು ಮನುಷ್ಯನಿಗೆ ಆಗಿರೋದು ತಪ್ಪು.
ಹೌದು
ಇದು ನನ್ನ ಊರು ಮಾತಾಡ್ತಾ ಇಲ್ಲ, ದೇಶ ಮಾತಾಡ್ತಾ ಇಲ್ಲ, ಯಾವುದೇ ಹೆಣ್ಮಕ್ಳಿಗಾದ್ರೂ ತಪ್ಪು, ಅದು ಖಂಡನೀಯನೇ. ಏನು ಮಾಡ್ತೀರಾ, ಇಂಥ ಒಂದು ಪ್ರಪಂಚದಲ್ಲಿ ಇದ್ದೀವಿ ನಾವು. ಯಾವತ್ತೂ ಟಿವಿಯಲ್ಲೇ ನೋಡಿರೋದು, ಅಲ್ಲಿ ಬೆಂಗಳೂರಲ್ಲಾಯಿತು, ಮುಂಬೈಯಲ್ಲಾಯಿತು, ಡೆಲ್ಲಿಯಲ್ಲಾಯಿತು, UP ಅಂತಲೇ ಕೇಳಿದ್ದು.
ಹೌದು
ನಮ್ಮ hampiಯಲ್ಲಿ ಆಗ್ತಿರೋದು ಇದು ಫಸ್ಟ್ ಟೈಮು. ನಮಗೂ ಭಾಳ ಬೇಸರ ತಂದಿದೆ. ಇದ್ರ ಮೇಲೆ ನಮ್ಗೆ ಏನು ಹೇಳಿದ್ರೂ ಅದು ನಮಗೆ ತೀರೋದಲ್ಲ, ಮಾತಂತೂ ಮುಗಿಯೋದಲ್ಲ, ಬೇಜಾರಂತೂ ನಿಜ
ಹೌದು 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 ಹೌದು, ಬೇಜಾರಂತೂ ಆಗಿದೆ. ಅದೇ ಅವರಿಗೆ ಈಗ ಒಂದು ಕಾನ್ಫಿಡೆನ್ಸ್ ಕೊಡೋದಕ್ಕೆ, ಅವ್ರಿಗೆ ಕಾನ್ಫಿಡೆನ್ಸ್ ಇದೆಯಪ್ಪ ಅಂದರೆ ಬೇರೆ ಟೂರಿಸ್ಟ್ಗಳಿಗೆ ಈ ಸೆಕ್ಯೂರ್ ಅಂತ ಫೀಲಿಂಗ್ ಇದೆಯಾ ಅವ್ರಿಗೆ ಈಗಲೂ ಕೂಡ, ಅಥವಾ ಏನು ಸ್ವಲ್ಪ ಕಡಿಮೆ ಆಗಿದೆ, ಏನಾಗಿದೆ?
ಸರ್. ಈಗ ಸೀಸನ್ ಆಫ್ ಸೀಸನ್ ಆಗ್ತಾ ಬಂತು, ಬಿಸಿಲು ಕಾಲ ಜಾಸ್ತಿ, ಕಡಿಮೆ ಸೀಸನ್, ಈಗೆಲ್ಲ ಖಾಲಿ ಮಾಡ್ತಾರೆ.
ಓಕೆ ಓಕೆ,
ಹೋಗ್ಲಬ್ಬಕ್ಕೆಲ್ಲ ಎಕ್ಸೈಟೆಡ್ ಆಗಿದ್ವಿ ನಾವು, ಕಲರ್ಸ್ ಮಾಡಬೇಕು, ಕಾಮಣ್ಣ ಇಲ್ಲೇ ಸುಡೋದು, ಇಲ್ಲಿಂದನೇ ಸ್ಟಾರ್ಟ್ ಆಗಿರೋದು, ಹಂಪಿಲೇ ಸ್ಟಾರ್ಟ್ ಆಗಿರೋದು.
ಸುಡೋದು, ಓಕೆ, ಸ್ಟಾರ್ಟ್ ಅದು, ಓಕೆ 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 ಓಕೆ.
ಅದೊಂದು ಪದ್ಧತಿ, ಅದೊಂದು ಸಂಪ್ರದಾಯ, ಅದನ್ನ ಮಾಡ್ಕೊಂಡೇ ಬಂದಿದ್ದೀವಿ. ಈಗ ಇದೊಂದು ಆದಮೇಲೆ ನಮಗೂ ಅದು ಬೇಸರ ತಂದಿದೆ. ನಾವು ಹೋಲಿ ಆಡಬಾರ್ದಂತಲೇ ಡಿಸೈಡ್ ಮಾಡ್ಕೊಂಡು.
ಈ ವರ್ಷ ಅಂದರೆ ನೀವು ಹೋಳಿ ಹಬ್ಬವನ್ನು ಮಾಡ್ತಾ ಇಲ್ಲ ಹಾಗಾದ್ರೆ ಈ ವರ್ಷ ಮಾಡ್ತಾ ಇಲ್ಲ.
ಹೌದು ಸರ್, ಹೌದು ಸರ್.
ಇಲ್ಲಿ ನೀವು ಟೂರಿಸ್ಟ್ಗಳು ಯಾವ ದೇಶದಿಂದ ಬರ್ತಾರೆ? ಹೆಚ್ಚಿಗೆ ಜನ ಯಾವ ದೇಶದಿಂದ ಬರ್ತಾರೆ?
ಇಡೀ ಪ್ರಪಂಚ ಬರುತ್ತೆ ಸರ್ ಇಲ್ಲಿ, ಇಡೀ ಪ್ರಪಂಚ ಬರುತ್ತೆ.
ಯಾಕೆ ಅಂದರೆ ಹಾಂ
ಈಗ ಏನಾಗಿತ್ತು ಅಂತಂದರೆ, ಈಗ ಒಂದು 10-12 ವರ್ಷದಿಂದ ಇದು ಸೋಷಿಯಲ್ ಮೀಡಿಯಾ ಬಂದಾದ್ಮೇಲಿಂದ
ಸರಿ,
ಟೂರಿಸಮ್ ಮಲ್ಟಿಪ್ಲೈ ಆಯಿತು, ಪ್ಲಸ್ ಆಗಿಲ್ಲ, ಮಲ್ಟಿಪ್ಲೈ ಆಗಿದ್ರಿಂದ ಹೌದು ಈಗ ಎಲ್ಲರೂ ವೀಕೆಂಡ್ಸ್ ಅಂತ ಬಂದ್ಬಿಡ್ತಾರೆ.
ಓಕೆ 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 ಓಕೆ, ಹೌದು ಹೌದು ಹಾಂ
ಅವ್ರಿಗೂ ಅದು ನಿಧಾನ ಬೇಕು, ಸಮಾಧಾನ ಬೇಕು ಅಂತಲೇ ಬರ್ತಾರೆ. ಆ ಸಿಟಿ ಲೈಫಿಂದ ಆಚೆಗೆ ಬರಬೇಕು ಅಂತಂದ್ರೆ ಅವ್ರು ಬರೋದ್ರಿಂದ ನಮ್ಮ ಹೊಟ್ಟೆಪಾಡು ನಡೀತಾ ಇದೆ.
ಹೌದು
ನಾವು ಬಂದಿರತಕ್ಕಂಥ ಅತಿಥಿಗಳಿಗೆ ಹೊಟ್ಟೆ ಕೊಟ್ಟು ನಾವು ಹೊಟ್ಟೆ ಪಾಡಿಗೆ ಮಾಡ್ಕೊತಾ ಇದೀವಿ. ಇದರಲ್ಲಿ ಎಂಥ ದುರುದ್ದೇಶ
ಹೌದು ಹೌದು ಹೌದು.
ಏನು ಬೇರೆ ಆಲೋಚನೆ ಇಲ್ಲ.
ಹಾಸ್ಪಿಟಾಲಿಟಿ ಕೊಡ್ತೀರಾ, ಅವ್ರಿಗೆ ಏನು ನೆಮ್ಮದಿ ಬೇಕಂತ ಕೊಡ್ತೀರಾ, ಅವ್ರಿಗೆ ಸೆಕ್ಯೂರಿಟಿ ಕೊಡ್ತೀರಾ, ಮತ್ತು ಅವ್ರಿಗೆ ಏನು ಎಲ್ಲಿ ಹೋಗೋದು ಜಾಗ ಕೊಡ್ತೇವೆ, ಅವ್ರು ಎಲ್ಲಿಗೆ ಹೋಗಬೇಕು, ಹೌದು, ನೇಚರ್ ಎಲ್ಲಿ ನೋಡ್ಬೇಕಂತಾರೆ ಅಲ್ಲಿ ಕರ್ಕೊಂಡು ಹೋಗ್ತೀರಾ, ಸೇಫಾಗಿ ಕರ್ಕೊಂಡು ಬರ್ತೀರಾ.
ಕೊಡ್ತಾ ಜಾಗ ಕೊಡ್ತಾ ಇದೀವಿ, ಊಟ ಕೊಡ್ತಾ ಇದೀವಿ, ನಮ್ಮ ಊಟಕ್ಕೆ ನಮ್ಮ ಜಾಗಕ್ಕೆ ದುಡ್ಡು ಮಾಡ್ಕೊಂತ ಇದೀವಿ ಸರ್. ಇದರಿಂದ ಎಂಥದ್ದು ಲಾಭ ಇಲ್ಲ. ನಾವೇನು ಕರ್ಕೊಂಡು ಹೋಗೋದಿಲ್ಲ ಸರ್, ಎಲ್ಲರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ.
ಅಲ್ಲಲ್ಲ, ಅದು ತೋರಿಸ್ತೀರಾ.
ಹೇಳ್ತೀವಿ ಈ ಟೈಮು ಸನ್ಸೆಟ್ ಆದಮೇಲೆ ಆಚೆಗೆ ಹೋಗ್ಬಾರ್ದು ಅಂತ ಹೇಳ್ತೀವಿ.
ಓಕೆ ಓಕೆ ಓಕೆ,
ಕೆಲವೊಬ್ರು ಕೇಳ್ತಾರೆ, ಕೆಲವೊಬ್ರು ಕೇಳಲ್ಲ.
ಕೇಳಲ್ಲ, ಸಹಜ, ಅದು
ಈಗ ಪ್ರತಿಯೊಬ್ಬ ಮನುಷ್ಯ ಹಿಂದೆ ಒಬ್ಬ ಇಡೋಕ್ಕಾಗಲ್ಲ.
ಆಗಲ್ಲ.
ಈಗ ನಾವು ಇದನ್ನು ಮುಂದಾರ್ದು ನಾವು ತಗೊಳ್ತೀವಿ, ಇದನ್ನ ಕಂಪಲ್ಸರಿ ಮಾಡ್ತೀವಿ. ಇದು ಇಷ್ಟ ಈ ಟೈಮ್ ಆದಮೇಲೆ ಆಚೆಗೆ ಹೋಗ್ಬಾರ್ದು ಅಂತ ನಾವು ರಿಸ್ಟ್ರಿಕ್ಟ್ ಮಾಡ್ತೀವಿ.
ಓಕೆ, ಒಳ್ಳೇದದು.
ಇದು ಈ ಥರ ಆಗ್ಲಾರ್ದಂಗೆ ಇದ್ದಿದ್ರೆ ಚೆನ್ನಾಗಿರೋದು. ಈಗ ಆದಮೇಲೆ ನಾವು ಬುದ್ಧಿ ಬಂತೇನೋ ನನಗೆ ನಾವು ಹೇಳ್ಕೊಂತ ಇದ್ದಿದ್ದನ್ನ ಈ ಸರಿ ಸ್ಟ್ರಿಕ್ಟಾಗಿ ಮಾಡಿ ಫಾಲೋ ಮಾಡ್ತೀವಿ. ನಮ್ಮ ಅದೇ ಡಿಪಾರ್ಟ್ಮೆಂಟಲ್ಲಿ ಕೂಡ ಅದನ್ನೇ ಹೇಳಿರೋದು, ಅದನ್ನೇ ಮಾಡ್ತೀವಿ ಸರ್.
ಓಕೆ ಓಕೆ. ಇಸ್ರೇಲಿಂದ ಬಂದರು ಸ್ವಲ್ಪ ಜಾಸ್ತಿ ಇದ್ರು. ಅವರು ಯಾಕೆ ಈ ಒಂದು ಪ್ಲೇಸನ್ನು ಚೂಸ್ ಮಾಡ್ಕೋತಾರೆ ಏನು?
ಈ ಸರ್, ಈ ಪ್ಲೇಸ್ ಅಂತಲ್ಲ, ಇಂಡಿಯಾದಲ್ಲಿ ನಾನಾ ಕಡೆಗೆ ಹೋಗ್ತಾರೆ ಸರ್.
ಹೋಗ್ತಾರೆ.
ಧರ್ಮಶಾಲಾ, ಮನಾಲಿ, ಗೋವಾ ಮತ್ತು ಗೋಕರ್ಣ, hampi, ಅವ್ರದ್ದಾದ ಒಂದು ಟ್ರಾವೆಲ್ ಲೈನ್ ಇದೆ ಒಂದು ಅದೇ.
ಎಸ್ ಎಸ್ ಎಸ್. ಅದು ಯಾವ ರೀತಿ ಶುರುವಾಗುತ್ತೆ, ಎಲ್ಲಿಂದ ಶುರುವಾಗುತ್ತೆ?
ಅವರು ಲ್ಯಾಂಡ್ ಆಗೋದೇ ಡೆಲ್ಲಿಗೆ ಲ್ಯಾಂಡ್ ಆಗ್ತಾರೆ ಸ್ವಲ್ಪ ಜನ.
Yes yes,
ಸ್ವಲ್ಪ ಜನ ಬ್ಯಾಂಗ್ಳೂರಿಗೆ ಲ್ಯಾಂಡ್ ಆಗಿ ಸೌತ್ಲಿಂದ ನಾರ್ತ್ ಟ್ರಾವೆಲ್ ಮಾಡ್ತಾರೆ.
okay
ಸ್ವಲ್ಪ ಜನ ನಾರ್ತ್ಲಿಂದ ಸೌತಿಗೆ ಟ್ರಾವೆಲ್ ಮಾಡ್ತಾರೆ.
okay,
basically ಇವ್ರು ಇಸ್ರಾಯಲೀಸು ಅಂದರೆ ಯಾವ ಥರ ಅಂದರೆ, after their schooling compulsory they need to attend the army.
yes yes
As a male, he need to attend for 3 years. As a female, it is supposed to be 2 years.
yes
After that ಏನಾಗುತ್ತೆ, government will give them some stipend amount.
yes, ಸರಿ,
ಆ ಅಮೌಂಟ್ಲಿಂದ after the seeing of the war, ruckus, army training ಭಾಳ ಕಟ್ರೋಟ್ ಇರುತ್ತೆ ಅದು ಟ್ರೈನಿಂಗ್ಸ್ ಕ್ರೂಡ್ ಇರುತ್ತೆ.
S S, ಹೌದು, ಭಾಳ ಶ್ರೂಡ್ ಇರುತ್ತೆ ಅವ್ರದ್ದು.
ಆ ಟ್ರೈನಿಂಗ್ ಎಲ್ಲ ಮುಗಿಸಿದ ಮೇಲೆ they want some peace.
S,
So ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ ಪ್ರತಿಯೊಂದು ಸ್ಟೇಟಲ್ಲಿ ಡಿಫ್ರೆಂಟ್ ಕೈಂಡ್ ಆಫ್ ಕಲ್ಚರ್ ಇದೆ, ಡಿಫ್ರೆಂಟ್ ಕೈಂಡ್ ಆಫ್ ಲ್ಯಾಂಡ್ಸ್ಕೇಪಿಂಗ್ ಇದೆ, ಡಿಫ್ರೆಂಟ್ ಕಲರ್ಸ್ ಆಫ್ ಶೇಡ್ಸ್ ಇದೆ.
ಹೌದು ಹೌದು,
So they keep travelling towards the peace and they come here also, like hampi ಗೂ ಬರ್ತಾರೆ.
okay, hampi ಗೆ ಬರ್ತಾರೆ.
ಸೊ ಇಲ್ಲಿ ಸ್ಥಾನಿಕವಾಗಿ ಸ್ವಲ್ಪ ರೆಸಾರ್ಟ್ಸ್ ಇದೆ, ಸ್ವಲ್ಪ ಹೋಮ್ ಸ್ಟೇಸ್ ಇದೆ.
ಓಕೆ ಓಕೆ,
ಅವರೆಲ್ಲ ಫ್ಯಾಮ್ಲೀಸ್ ಜೊತೆಗೆ, ನಮ್ಮ ಇಂಡಿಯನ್ ಫ್ಯಾಮ್ಲೀಸ್ ಜೊತೆಗೆ ಲೋಕಲ್ ಆಗಿ ಯಾವ ಥರ ಅಡುಗೆ ಮಾಡೋದು ಅದನ್ನೆಲ್ಲ ಕಲಿತಾರೆ.
Yes.
ಕುಕಿಂಗ್ ಕ್ಲಾಸ್ ಅಂತೇಳಿ, ಯೋಗ ಅಂತೇಳಿ, ಅವ್ರ ಕಲ್ಚರು ತೋರಿಸ್ತಾರೆ, ನಾವು ಹಿಂಗಿರ್ತೀವಿ ಅಂತೇಳಿ.
Okay okay
ಸೊ ಇದು ಕ್ರಮೇಣವಾಗಿ ಬರ್ತಿರೋದೆ.
okay.
ನಾವು ಸಣ್ಣವರಿದ್ದಾಗ್ಲಿಂದ ಹುಟ್ಟಿ ಬೆಳೆದು ನೋಡಕ್ಕೆ ಹಚ್ಚಿ ಇವಾಗಕ್ಕೆ ಒಂದು 35 ವರ್ಷ ಅಂದ್ರು ನಮಗೆ ಜ್ಞಾನ ಬಂದು 30 ವರ್ಷದಿಂದ ನಾವು ನೋಡ್ತಿದ್ದೀವಿ.
Yes. Okay.
ಅವಾಗ ಸ್ವಲ್ಪ ಪ್ರಮಾಣದಲ್ಲಿತ್ತು. ಆದ್ಮೇಲೆ ಈ ಸೋಷಿಯಲ್ ಮೀಡಿಯಾ ಇವೆಲ್ಲ ಜಾಸ್ತಿ ಆದಂಗೆಲ್ಲ hampi ಲೈಮ್ ಲೈಟಿಗೆ ಬಂತು, ಇಡೀ ಪ್ರಪಂಚಕ್ಕೆ ಗೊತ್ತಾಗಂಗೆ ಶುರು ಆಯಿತು.
Yes. ಹೌದು
ಅವಾಗ್ಲಿಂದ ಇನ್ನೊಂದು ಸ್ವಲ್ಪ ಟೂರಿಸಂ ಜಾಸ್ತಿ ಆಗಿದೆ.
ಹೌದು. ಓಕೆ, ಹೌದು. ಈಗ ಈ ಅಂದರೆ ನಿಮಗೆ ಟೂರಿಸ್ಟನ್ನು ನೋಡಿದರೆ ಅಥವಾ ಫಾರಿನರ್ಸ್ ನೋಡಿದರೆ ನಿಮ್ಗೆ ಏನು ಅಂತೇಳಿ <coughs> ಅದು ಹೊಸದು ಅನ್ಸಲ್ಲ. ಯಾಕಂತೇಳಿ ನೀವು ಚೈಲ್ಡ್ಹುಡ್ಡಿಂದ ನೋಡ್ತಾ ಇದ್ದೀರಿ ಅವ್ರನ್ನ, ಅವ್ರ ಜೊತೆಗೆ ಬೆಳೆದಂಗಿದೆ.
ಹೌದು ಸರ್, ನಮಗೆ ಹೊಸದು ಅನ್ಸಂಗಿಲ್ಲ.
ಹಾಂ,
And we know the value of tourism and we know the value of hosting.
S, ಅದನ್ನೇ ಅದನ್ನೇ.
So ಒಬ್ಬ ಹೆಣ್ಮಗಳು ಬರ್ತಿದ್ದಾಳೆ, ಒಬ್ಬ ಹುಡುಗ ಬರ್ತಿದ್ದಾನೆ ಅಂದ್ರೆ ನಮ್ಮ ಅಣ್ಣ ಬಂದ, ನಮ್ಮ ತಂಗಿ ಬಂದ ಅನ್ನೋ ಫೀಲಿಂಗಲ್ಲೇ ಇರ್ತೀವಿ.
ಹಾಂ,
ಯಾಕಂದ್ರೆ ಅವ್ರು ಬಂದು ಅತಿಥಿ ಥರನೇ ಬಂದು ಅತಿಥಿ ಥರನೇ ಹೋಗ್ಬೇಕು.
ಹೌದು,
ಅವ್ರು ನೊಂದ್ಕೊಂಡು ಹೋದ್ರೆ ಅದು ಟೂರಿಸಂ ಅಲ್ಲ ಅದು.
ಟೂರಿಸಮ್ ಅಲ್ಲ.
ಸೊ ಈ ಭಾಗದಿರೋ ಜನರಿಗೆ ಎಲ್ಲರಿಗೂ ಗೊತ್ತಿದೆ ಅದು, know each and every one.
Okay
But ಏನಾಗ್ತಿದೆ, ಸ್ವಲ್ಪ ಜನ ಈ ಹೊರಗ್ಲಿಂದ ಬಂದು ಈ ಕೃತ್ಯ ಮಾಡೋದ್ರಿಂದ ಇಡೀ ಕ್ಷೇತ್ರಕ್ಕೆ ಅದು ಕೆಟ್ಟ ಹೆಸರನ್ನು ತಂದಿಟ್ಟಿದೆ. ಈಗ ಸದ್ಯ ಆಗ್ಬಾರ್ದು, ಆಗಿದೆ.
ಓಕೆ ಓಕೆ.
ಮುಂದೆ ಏನು ನಾವು ಸೆಲ್ಫ್ ಆಗಿ ವಾಲಂಟಿಯರಿಂಗ್ ಮಾಡಿ.
ನೀವೇನು ಮಾಡ್ತೀರಿ ಅಂದರೆ, ಈಗ ನಿಮಗೆ ಟೂರಿಸ್ಟ್ ನಿಮ್ಮ ಕಸ್ಟಡಿ ಇದ್ದಿದ್ದಂಗೆ ಇರ್ತಾರೆ, ಅದಕ್ಕೆ ನಿಮ್ದು ಏನಿದೆ ಪ್ಲ್ಯಾನು ಈ ರೀತಿ ಆಗ್ದಂಗೆ ನೋಡ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಏನು ಪ್ಲ್ಯಾನ್ ಮಾಡ್ತಾ ಇದ್ದೀರಾ?
ಎಸ್, ನಮ್ಮ SP ಸಾಹೇಬರು ಮೊನ್ನೆ ಮೀಟಿಂಗ್ ಕರೆದು ಇದನ್ನೇ ಹೇಳ್ಕೊಟ್ಟಿದ್ರು, ಪ್ರಾಪರಾಗಿ ಸಿ ಫಾರ್ಮ್ಸ್ ಬರ್ಸ್ರಿ, ಟೂರಿಸ್ಟಿಕ್ ಗೈಡ್ಲೈನ್ ಕೊಡಿ, ಯಾವ ಟೈಮಿಗೆ ಹೋಗ್ಬೇಕು, ಯಾವ ಟೈಮಿಗೆ ಹೋಗ್ಬಾರ್ದು, ಟೈಮಿಂಗ್ಸ್ ಇಡಿ.
ಸರಿ. ಎಸ್
ಸೊ ಸ್ವಲ್ಪ ಜನ ಒಂದು ವೇಳೆ ಏನಾದರೂ ಅದಕ್ಕೂ ಮಿಕ್ಕಿ ಟೈಮಿಂಗಲ್ಲಿ ಹೊರಗಡೆ ಇದ್ದರೂ ಕೂಡ ನೀವೇ ಸೆಲ್ಫ್ ಆಗಿ ಅವ್ರನ್ನ ಕರ್ಕೊಂಬರೋ ವ್ಯವಸ್ಥೆ ಮಾಡಿ.
ಎಸ್, ಹೌದು ಹೌದು.
ಸೊ ಇದನ್ನೆಲ್ಲ ಇಟ್ಟಿದ್ದಾರೆ. ಆನ್ ಟಾಪ್ ಆಫ್ that ನಾವೇನು ಮಾಡ್ತಿದ್ದೀವಿ, any government holidays.
S,
so ಇವರು ಯಾವ ಭಾಗದಲ್ಲಿ ಹೋಗ್ತಾರೆ, ಇಲ್ಲಿ ಸಾಣಾಪುರ ಕೆರೆ ಇದೆ, ಹೊಳಿ ಇದೆ, ಪೂರಾ ಸುತ್ತರ್ದು ನೀರಿನ ಪ್ರದೇಶ.
ಒಳ್ಳೆಯ, ಹೌದು ಹೌದು ಹೌದು.
ಸೊ ಇವ್ರು ಎಲ್ಲೆಲ್ಲಿ ಹೋಗಿ ರಿಲ್ಯಾಕ್ಸ್ ಆಗ್ತಿರ್ತಾರೋ ಅಲ್ಲೆಲ್ಲ ನಮ್ಮ ಊರಿನ ಜನ, ನಮ್ಮ ಹೋಟೆಲ್ ಜನ ಸೆಲ್ಫ್ ವಾಲಂಟಿಯರಿಂಗ್ ಮಾಡ್ತೀವಿ.
Okay.
So where cops couldn't reach, we reach there.
yes, ನಿಮಗೆ ಜಾಗ್ರಫಿಕಲ್ ಗೊತ್ತಿರ್ತದೆ,
ನಮಗೆ ಜಿಯೋಗ್ರಫಿಕಲಿ ಗೊತ್ತಿದೆ, ಲ್ಯಾಂಡ್ಸ್ಕೇಪಿಂಗ್ ಗೊತ್ತಿದೆ.
ಗೊತ್ತಿದೆ.
So we go there, we see, ನಾವು ಹೇಳ್ತೀವಿ, ಫಸ್ಟ್ ನಾವು ಹೇಳ್ತೀವಿ, don't disturb them ಆಗಲಿ ಏನೇ ಆಗಲಿ. ಅಲ್ಲಿ ಅಂಥ ಥರ ಇನ್ಸಿಡೆಂಟ್ ಕಂಡು ಬಂದಲ್ಲಿ ಏನೋ ಡಿಸ್ಟರ್ಬ್ ಮಾಡ್ತಿರ್ಬೋದು, ಇಲ್ಲ ಸುಮ್ಮನೆ ಚುಡಾಯಿಸ್ತಿರ್ಬೋದು, ಇಲ್ಲ ಅಂದರೆ ನಾವು ಇಮಿಡಿಯೇಟಾಗಿ ವಿಡಿಯೋ ಶೂಟ್ ಮಾಡಿ ಮಾನ್ಯ ಪೊಲೀಸ್ ಸಾಹೇಬರಿಗೆ ಅದೇ ಒಂದು ಗ್ರೂಪ್ ಇದೆ, ಅದೇ ಗ್ರೂಪಲ್ಲಿ ಹಾಕ್ತೀವಿ.
ಎಸ್, ಹೌದು, ಕಳಿಸ್ತೀವಿ.
ನಾವು ಅಲ್ಲೇ ಅವ್ರನ್ನ ಕುಂದಿರಿಸಿ ಅವ್ರು ಬಂದ ಮೇಲೆ ಕಟ್ಟುನಿಟ್ಟಿನ ಆ್ಯಕ್ಷನ್ ತೊಗೊಳಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಹೌದು ಹೌದು, ಮಾಡಲೇಬೇಕು. Because ಮಾಡಲೇಬೇಕು, ಯಾಕಂದರೆ ಟೂರಿಸಮ್ ಬೇಕು ನಮಗೆ, ನಮ್ಮದು ಎಲ್ಲರಿಗೂ ಕೂಡ.
ಎಸ್ ಸರ್.
ಅಂದರೆ ನಮ್ಮದು
ಸರ್, ಈ ಸುತ್ತಮುತ್ತ ಸಮ್ವೇರ್ ಅರೌಂಡ್ 30-35 ಹಳ್ಳಿಗೆ ಟೂರಿಸಮ್ಲಿಂದನೇ ಆಧಾರ ಪಟ್ಟವ್ರು ಅವರು.
ಬೇಕು. ಹೌದು ಹೌದು ಹೌದು.
ಭತ್ತ ಟೂರಿಸಮ್ ಬಿಟ್ಟರೆ, ಎಸ್, ಟೂರಿಸಮ್ಲಿಂದನೇ ಆಧಾರ ಪಟ್ಟವ್ರು ಅವರು.
ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಹೆಂಗೋ ಒಂದು ಕಡೆಯಿಂದ ಅದೇ. ಹೌದು,
ಸೊ ಅದಕ್ಕೆ ಧಕ್ಕೆ ಆಗ್ಲಾರ್ದಂಗೆ ನಾವು ಇನ್ಮೇಲಿಂದ ಪ್ರಯತ್ನ ಮಾಡ್ತೀವಿ.
ನಡ್ಕೊಳ್ಬೇಕು.
ಯಾಕಂದ್ರೆ ನಾವು ನೋಡಿದ್ದು ಚಿರತೆ, ಕರಡಿ, ಹಾವಲೆ ನೋಡಿದ್ವಿ.
ಹೌದು ಹೌದು.
But all of the sudden ಇದು ಎಂದೂ ನೋಡ್ಲಾರ್ದದ್ದು ನಾವು ನೋಡಿದ್ರೆ ನಾವೇ ಶಾಕಲ್ಲಿದ್ದೀವಿ ಅದನ್ನ.
ಓಕೆ
ನಾವೇ ಇನ್ನೂ ಡೈಜೆಷನ್ ಆಗಿಲ್ಲ ಇನ್ನೂ ಅದು.
ಓಕೆ.
ಬಟ್ ನಮಗಂತೂ ಇರುತ್ತೆ, ಲೈಫ್ ಟೈಮಲ್ಲಿ ಇರುತ್ತೆ. ಯಾರಾದರೂ ಬಂದರೆ ಏನಾದರೂ ಆದರೂ ಕೂಡ ಅದು ಆಗ್ಲಾರ್ದಂಗೆ ನೋಡ್ಕೊಳ ಇದು ನಮ್ಮ ಮೇಲೆ ಕೂಡ ಜವಾಬ್ದಾರಿ ಇರುತ್ತೆ ಅಂತ ಹೇಳ್ತೀನಿ.
ಬಟ್ ಅವತ್ತು ಏನೇನಾಯ್ತು ಅಥವಾ ಹೆಂಗೆ ಆಯ್ತು, ನಿಮ್ಗೆ ಹೆಂಗೆ ಗೊತ್ತಾದ ನಂತರ ನೀವೇನು ಮಾಡಿದ್ರಿ, ಪ್ರಿಕಾಷನ್ ಏನು ತೊಗೊಂಡ್ರಿ, ಅವ್ರನ್ನ ಹೋಗಿ ರೀಚ್ ಆದ್ರೆ ಏನಾಯಿತು?
ಸರ್, ನಾವು ಹೋಟೆಲ್ ಉದ್ಯಮಿ ಮಾಡ್ತಿರೋರು.
ಓಕೆ
ಸೊ ಅವರಿಬ್ಬರು ನಡ್ಕೊಂಡು ಒಂದು ರೆಸಾರ್ಟಿಗೆ ಹೋಗಿರ್ತಾರೆ.
ಓಕೆ
ಅಲ್ಲಿ ನಮ್ಮೂರಿನಲ್ಲೇ ಹಾಲು ಪೇಪರ್ ಹಾಕೋರು ಬಿಲ್ ಸಲುವಾಗಿ ಹೋಗಿರ್ತಾರೆ.
ಸರಿ. ಓಕೆ
ಲೇಟ್ ಆದ ಕಾರಣ ಅವ್ರಿಗೆ ಅಲ್ಲೇ ಊಟ ಮಾಡ್ರಿ ಅಂತ ಹೇಳಿರ್ತಾರೆ.
ಓಕೆ
ಸೊ ಅವ್ರು ಊಟ ಮಾಡ್ಕೊಂತ ಸ್ವಲ್ಪ ಏನೋ ಮಾತುಕತೆ ನಡೆಸಿರೋ ಅಲ್ಲಿ 11:50 11:30 ಆಗಿರುತ್ತೆ.
ಓಕೆ
ಆ ಟೈಮಲ್ಲಿ ಇಬ್ಬರು ಹುಡುಗಿಯರು ಅಲ್ಲಿ ನಡ್ಕೊಂಬಂದು ಬ್ಲಡ್ಡಲ್ಲೇ ಇರ್ತಾರೆ, ರಕ್ತಪಾತ ಆಗಿರುತ್ತೆ ಅವ್ರದ್ದೆಲ್ಲ.
ಹಾಂ ಹಾಂ ಹಾಂ
ಸೊ ಆವಾಗ ಹಾಲ್ಮಾರವ್ರವ್ರು ಯಾರಿದ್ದಾರಲ್ಲ ಅವರು ನಮಗೆ ಕಾಲ್ ಮಾಡ್ತಾರೆ, ಸರ್ ಈ ಥರ ಆಗಿದೆ, ನಾನು ಯಾರಿಗೆ ಮಾಡ್ಬೇಕು ಗೊತ್ತಿಲ್ಲ ಅಂದರೆ ಇಮಿಡಿಯೇಟಾಗಿ ನಾವು ಡಿಪಾರ್ಟ್ಮೆಂಟಿಗೆ ತಿಳಿಸಿರ್ತೇವೆ, ಆ್ಯಂಬುಲೆನ್ಸು ಕರೆಸಿರ್ತೀವಿ, ಫಸ್ಟ್ ಏಡ್ ಗಿಸ್ಟ್ ಏಡ್ ಎಲ್ಲ ಮಾಡಿ ಮುಂದಕ್ಕೆ ಇದನ್ನು ಮಾಡಿರ್ತೀವಿ ಸರ್.
ಓಕೆ ಓಕೆ ಮಾಡ್ತಾರೆ. ಓಕೆ ಓಕೆ ಅವರು ಅವ್ರು ಬಂದಿದ್ರಲ್ಲ ಮೂರು ಜನ ದುಷ್ಕರ್ಮಿಗಳು ಅಂತ ಹೇಳಿದ್ರೆ ಅವ್ರು ನಿಮ್ಮನ್ನು ಏನಂತ ಹೇಳೋಕ್ಕಾಗಲ್ಲ ಅವ್ರಿಗೆ.
ಎಸ್. ಹ್ಞೂ,
ಅವರು ಆ ರೀತಿ ಮಾಡೋದಕ್ಕೆ ಏನಾದ್ರು ಕಾರಣ ಇರ್ಬೋದು. ಅಂದರೆ ಅವ್ರು ಯಾವ ರೀತಿ, ಅವ್ರ ಒಂದು ಮನಸ್ಥಿತಿ ಯಾವ ರೀತಿ ಇತ್ತು ಅವಾಗ? ಉಳಿದಿಲ್ಲ ಅವರು ಅಂತ ಹೇಳಿದ್ರೆ ಮನುಷ್ಯರಲ್ಲ, ಅದ್ರ ಮನಸ್ಥಿತಿ ಹಾಂ
ಅವ್ರು ಮನುಷ್ಯರಂತೂ ಅಲ್ಲ ಸರ್, ಬಟ್ ಅವ್ರು ಯಾವ ಥರ ಅಂದರೆ ಮೋಸ್ಟ್ ಪ್ರಾಬಲಿ ಎಲ್ಲ ಹೆವಿ ಡ್ರಿಂಕ್ ಮಾಡಿರ್ಬೋದು, ಇಲ್ಲಾಂದರೆ ಹಿಂದಕ್ಕೆ ಏನಾದರೂ ಇಂಥ ಕೃತ್ಯಕ್ಕೆ ಎಸಗಿರ್ಬೋದು, ಅವರು ಹೇಳೋಕ್ಕಾಗಿರಲ್ಲ.
ಮಾಡಿರ್ಬೋದು. ಓಕೆ,
ಬಟ್ ಅವ್ರನ್ನ ಹುಡುಗರು ಅನ್ನೋಕೆ ಬರೋಂಗಿಲ್ಲ. At the age of 21, 22 they are doing this, it's pretty bad.
ಅಷ್ಟೇ ವಯಸ್ಸಿನವ್ರು ಇದ್ರು ಅವರು, 21 22
21, 22 ನಾವು ಮಾಧ್ಯಮದಲ್ಲಿ ನೋಡಿದ ಮೇಲೆ ಗೊತ್ತಾಗಿದೆ ಅವ್ರ ಏಜು ಅಂತೇಳಿ.
ನೋಡಿ, ಹಾಂ ಮೂರು ಜನದ್ದು ಹೆಚ್ಚು ಕಡಿಮೆ.
ಆಲ್ಮೋಸ್ಟ್ ಅಲ್ಲಿ 21 to 23. So ನಮಗೆ ಕೂಡ ಅದು ಆಮೇಲೆ ತಿಳಿದು ಬಂದಿರೋದು ಅವರು ವಯಸ್ಸು ಅಂತೇಳಿ. ಅವರು ಸ್ಥಳ ಮಾಜರಿಗೆ ಬಂದಮೇಲೆ ಮೀಡಿಯಾದಾಗ ಬರೆದಿದ್ದಾಗಲಿ ಎಲ್ಲ ಮಾಡಿದ ಮೇಲೆ ಗೊತ್ತಾಗಿರೋದು ಸರ್.
ಪ್ಲಸ್ ಇಸ್ರೇಲಿಯರ್ ವಿಚಾರಕ್ಕೆ ಬರೋದಾದ್ರೆ ಅವರು ಈ ಪ್ಲೇಸನ್ನು ಆಯ್ಕೆ ಮಾಡ್ಕೊಂಡ ನಂತರ ಇಲ್ಲಿ ಏನಿರ್ತದೆ ಆಕ್ಟಿವಿಟೀಸ್ ಅಂದ್ರೆ, ಯಾಕೆ ಅವ್ರಿಗೆ ಸ್ಲೋ ಲೈಫ್ ಅಂತ ಹೇಳ್ತಾ ಇದ್ರಿ ಈಗ ಕುತ್ಕೊಂಡು, ಅದ್ರ ಜೊತೆಗೆ ಏನು ಸ್ಲೋ ಲೈಫ್ ಅಂದ್ರೆ ಏನು, ಮತ್ತೆ ಉಳಿದದ್ದು ಏನು?
ಹ್ಞೂ ಸರ್, ಹೌದು ಸರ್. ಸ್ಲೋ ಲೈಫ್ ಅಂದ್ರೆ ಏನು, ಮಾರ್ನಿಂಗು ಲೇಟಾಗಿ ಎದ್ದೇಳ್ತಾರೆ ಸರ್, 10 ಗಂಟೆ 11 ಗಂಟೆಗೆ ಎದ್ದೇಳ್ತಾರೆ.
ಸರಿ, ಎಸ್. ಯಾಕಂದ್ರೆ ಅವ್ರು ಬ್ಯುಸಿ ಶೆಡ್ಯೂಲಲ್ಲಿ ಒಂದು 3-4 ವರ್ಷ ಮಿಲಿಟರಿ ಇದ್ದಾಗ ಅವ್ರು ತುಂಬ ಆಕ್ಟಿವ್ ಇರ್ತಾರೆ ಅವರು.
ಯಾಕಂದರೆ 3 ವರ್ಷ ತುಂಬ ಆ್ಯಕ್ಟಿವಿಟೀಸ್ ನಡೆದ ಮೇಲೆ they want a proper sleep, ಒಳ್ಳೆ ಊಟ, nature, ಒಳ್ಳೆ ರಿವರಿಗೆ ಸ್ನಾನ ಮಾಡೋಕ್ಕೆ ಹೋಗೋದು, ಲೇಕಿಗೆ ಸ್ನಾನ ಮಾಡೋಕ್ಕೆ ಹೋಗೋದು, ಇಲ್ಲ ಬೀಚಲ್ಲೇ ಇದ್ದರೆ ಬೀಚಲ್ಲಿ ಸನ್ ಬಾತ್ ಮಾಡೋದು, ಇದೇ ಥರನೇ ಅವರು ಮ್ಯಾಕ್ಸಿಮಮ್ ಪ್ರಿಫರ್ ಮಾಡೋದು.
Yes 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 okay okay
ಒಳ್ಳೆ ಕಾಫಿ ಕುಡಿತಾರೆ, ಒಳ್ಳೆ ಊಟ ಮಾಡ್ತಾರೆ, and they do this kind of a sport activities.
okay okay
And ಪ್ರಶಾಂತವಾಗಿರ್ಬೇಕು, ಅವ್ರಿಗೆ ಯಾರು ಡಿಸ್ಟರ್ಬ್ ಮಾಡಬಾರ್ದು.
okay
ನಾವು ಸೌಂಡ್ ಸಿಸ್ಟಮ್ ಜಾಸ್ತಿ ಇಟ್ಟಿರಬಾರ್ದು, ಯಾಕಂದರೆ ಅವ್ರು ಮಲಗಿರ್ತಾರೆ.
okay okay okay
so ಅವ್ರಿಗೆ ಡಿಸ್ಟರ್ಬೆನ್ಸ್ ಇರ್ಲಾರ್ದಂಗೆ ಪೀಸ್ಫುಲ್ ಆಗಿ ನೇಚರ್ ಎಂಜಾಯ್ ಮಾಡ್ಕೊಂತಾನೆ ಇರ್ಬೇಕು ಅನ್ನೋರು ಅವರು.
okay okay.
Yes sir.
ಮತ್ತೆ ಇನ್ನೊಂದೇನೋ ಹೇಳ್ತಾರೆ ಅಂದ್ರೆ ಈ ಒಂದು ರಾಕ್ ಕ್ಲೈಂಬಿಂಗ್ ಅಂತೇನೋ ಒಂದು, ಅದು ಬಂದಾಗ ಅವ್ರು ಮಿಲಿಟರಿಯಲ್ಲಿ ಇದ್ದಿದ್ದನ್ನ ಅಲ್ಲಿ ಹೋಗೋದು ಹತ್ತಂಥದ್ದೇನೋ ಅಂತ ಹೇಳಿ.
ಸರ್, ಇಲ್ಲಿ ಇವಾಗ ನೀವು ನೋಡ್ತಿರೋದು ಇಸ್ರೇಲಿಗಳು ಅಂತಲ್ಲ, ಯುರೋಪಿಯನ್ಸು ಇದ್ದಾರೆ, ಜರ್ಮನಿ ಇರ್ತಾರೆ, ಫ್ರೆಂಚ್.
ಎಲ್ಲರೂ ಅದೇ, ಎಲ್ಲರೂ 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 ಹೌದು
ಈ ಸ್ಪೋರ್ಟು ರಾಕ್ ಕ್ಲೈಂಬಿಂಗ್ ಅನ್ನೋ ಸ್ಪೋರ್ಟು ಇಸ್ರೇಲ್ ಅವರು ಭಾಳ ಮಾಡಲ್ಲ.
ಹೌದು. ಹ್ಞೂ
ಓನ್ಲಿ ಯುರೋಪಿಯನ್ಸು, ನಮ್ಮ ಇಂಡಿಯನ್ಸು ಮಾಡೋ ಸ್ಪೋರ್ಟೇ ರಾಕ್ ಕ್ಲೈಂಬಿಂಗ್ ಭಾಳ.
ಓಕೆ
ಇವರಿಗೆ ಅದು ಕಡಿಮೆ ಭಾಳ.
ಓಕೆ
ಇವ್ರು ಏನು ಮಾಡಿದ್ರು ಕೂಡ ಮ್ಯಾಕ್ಸಿಮಮ್ ನಾನು ನೋಡಿ ಇಷ್ಟು ವರ್ಷದಿಂದ ಯೋಗ ಮಾಡ್ತಾರೆ.
ಓಕೆ
ಅದು compulsory. Everyone has their fitness free, they do that thing.
Okay. ಗಿಗ್ಸದ ಬಗ್ಗೆನೂ ಕೂಡ ಮಾತುಕತೆಗಳು ಬರ್ತಿರುವಂಥದ್ದು ನೀವು ಕೇಳಿದ್ದೀರ. ಅಂಥದ್ದು ಅದು ಬರ್ತದೆ, ಇದು ಆಗ್ತದೆ ಅಂತ ಆರೋಪಗಳನ್ನು ಕೇಳಿದ್ದೀವಿ ನಾವು.
ಹೌದು ಸರ್.
ಆರೋಪಗಳನ್ನು ಕೇಳಿದ್ದೀವಿ, ಆರೋಪಗಳಂತೂ ಕೇಳಿರೋದು ನಿಜ.
ಸರ್, ಇಲ್ಲಿ ನಾವು ಇಷ್ಟು ವರ್ಷ ಆಯಿತು, ಯಾವುದೇ ಒಂದು ಹೋಟೆಲ್ ಓನರ್ ಮೇಲೆ ಆಗಲಿ, ಯಾರ ಲೀಸರ್ ಮೇಲೆ ಆಗಲಿ, ಯಾವನು ವರ್ಕರ್ ಮೇಲೆ ಆಗಲಿ, ಅದು ಬೇರೆ ಇದರಲ್ಲಿ ಏನೇನೋ ಸಿಕ್ಸಕ್ಕೆ ನೋಡ್ತಾರೆ.
ಹೌದು ಹೌದು
ಬೇಸಿಕ್ಲಿ ಮನುಷ್ಯ ಅಂದಮೇಲೆ 100 ಮಾತು ಮಾತಾಡ್ತಾನೆ.
ಹೌದು
But we are proudly saying that we never been in that.
ಹೌದು. Okay,
ನಮಗೇನು ಅಡಿಗೆ ಮಾಡಿ ಕೊಟ್ಟಿವ, ಒಳ್ಳೆ ಊಟ ಮಾಡಿ ಕೊಟ್ಟಿವ, ಇನ್ನು ಬಿಸ್ನೆಸ್ ಯಾವ ಥರ ಕಾಂಪಿಟೇಟಿವ್ ಮಾಡಬೇಕು ಅಂತ ನೋಡ್ತೀವಿ ಹೊರತು ನಾವು ಚಿಲ್ಲರ್ ಕಾಸಿಗೆ ಆಸೆ ಪಡೋರಲ್ಲ.
ಹೌದು, ಸಹಜ. ಹೌದು,
ಇನ್ನು ಅಂಥದ್ದೇನಾದ್ರೂ ಇದ್ದಲ್ಲಿ ನಾವೇ ಫಸ್ಟ್ ಇನ್ಫಾರ್ಮೇಷನ್ ಕೊಡ್ತೀವಿ, ನಮ್ಮನ್ನೆಲ್ಲ ಡಿಸ್ಕ್ಲೋಸ್ ಮಾಡಲ್ಲ.
ಯಾಕಂತ ಹೇಳಿದ್ರೆ ಅದು ಅಂಥದ್ದೇನಾರು ಆದ್ರೆ ಲಾಂಗ್ ಟರ್ಮ್ಗೆ ಬಿಸ್ನೆಸ್ ಉಳಿಯೋಕೆ ಸಾಧ್ಯ ಇಲ್ಲ. ಅಂಥದ್ದೇನಾರು ಆದ್ರೆ ಆಗಲ್ಲ, ಉಳಿಯಲ್ಲ ಇದು.
ಆಗಂಗಿಲ್ಲ ಸರ್.
ಈ ನೀವು ಹಾಂ
ಒನ್ಸ್ ಇದಾದ್ಮೇಲೆ ಅಂಥವಕ್ಕೆಲ್ಲ ಹೆಸ್ಗವರು ಏನೋ ಸಣ್ಣ ಪುಟ್ಟದವರು ಇದ್ದಾರೆ. That too I am not saying local.
S,
ಎಲ್ಲಿಂದನೂ ಬಂದಿದ್ದಾರೆ, ಮಾಡ್ತಿದ್ದಾರೆ. They are getting caught, they are getting arrested, but no hotelier has such involvement in.
ಹೌದು. ಯಾಕಂದ್ರೆ ನಿಮಗೆ ಒಂದೇ ದಿವಸ ಮಾಡಿ ಮುಗಿಸೋದಲ್ವಲ್ಲ ಇದು, ಲೈಫ್ ಟೈಮ್ ಮಾಡ್ಕೊಂಡು ಹೋಗೋದು, ಮುಂದೆ ನಿಮ್ಮ ಮತ್ತೆ ಬಂದವರು ಮಾಡಬೇಕು.
ಹೌದು ಸರ್. ಇದು ನಾವು ನಾನು ಮಾಡ್ತಿದ್ದು 15 ವರ್ಷ ಆಗಿದೆ.
ಆಯ್ತು, ಹೌದು
ಇನ್ನು ಮುಂದಿನ ಪೀಳಿಗೆ ಕೂಡ ಹಂಗೆ ಮಾಡ್ತಾರೆ. ನಾವು ಕಲ್ಸೋದು ಕೂಡ ಇದೆ.
ಹೌದು ಹೌದು,
ನಮಗೆ ಬೇರೆದು ಬೇಕಾಗಿಲ್ಲ. ಅವ್ರನ್ನ ಚೆನ್ನಾಗಿ ಹೋಸ್ಟ್ ಮಾಡಿದರೆ ಅವರೇ 100 ಜನಕ್ಕೆ ಹೇಳ್ತಾರೆ. ವರ್ಡ್ ಆಫ್ ಮೌತ್ ಮಾರ್ಕೆಟಿಂಗೇ ಸರಿ ಹೋಗುತ್ತೆ.
ಕರ್ಕೊಂಬರ್ತಾರೆ, ಮತ್ತೆ ಬಿಸ್ನೆಸ್ ಬೀಳ್ತದೆ ಎಲ್ಲ. ಹೌದು ಹೌದು
ನಾವು ಆನ್ಲೈನಲ್ಲಿ ಇಡು, ಅಲ್ಲಿ ಇಡು ಅನ್ನೋದು ಕೂಡ ಅವಶ್ಯಕತೆ ಇರಂಗಿಲ್ಲ ಸರ್.
ಹೌದು ಹೌದು. Thank you sir, thank you.
ಇಲ್ಲಿ ಬರೋ ಕಸ್ಟಮರ್ಗೆ ನಾವು ಯಾವ ಥರ ಟ್ರೀಟ್ ಮಾಡ್ತೀವಿ ಅಂದರೆ ಸರ್, ಫಸ್ಟು ಇಲ್ಲಿ ಬರೋರು ಎಲ್ಲ ದೇಶದವರು ಬರ್ತಾರೆ ಸರ್. ಈ ದೇಶ ಬರ್ತಾರೆ, ಈ ದೇಶ ಬರಲ್ಲ ಅಂತಲ್ಲ, ಎಲ್ಲ ದೇಶದವರು ಬರ್ತಾರೆ. ಅವ್ರವ್ರ ದೇಶದವರು ಯುರೋಪಿಯನ್ಸ್ ಬಂದ್ಬಿಟ್ಟು ರಾಕ್ ಕ್ಲೈಂಬಿಂಗ್ ಮಾಡ್ತಾರೆ, ಆಮೇಲೆ ಸ್ವಿಮ್ಮಿಂಗು, ಈ ಥರ ಅವ್ರ ಒಂದು ಸಣ್ಣದು ಆ್ಯಕ್ಟಿವಿಟೀಸ್ ಇರುತ್ತೆ.
Okay
ಆಮೇಲೆ ಇಸ್ರೇಲಿಸ್ ಬಂದು ಯೋಗ ಮಾಡ್ತಾರೆ, ಸ್ಪೆಷಲಿ ಅವ್ರು ಯೋಗ. ಆಮೇಲೆ ಇವ್ರು ನಮ್ಮ ರವಿಯವ್ರು ಹೇಳ್ದಂಗೆ ಇಂಡಿಯಾದಲ್ಲಿ ಸುಮಾರು ಯಾವ್ಯಾವ ಸ್ಟೇಟ್ ಇದೆ ಎಲ್ಲ ಸ್ಟೇಟ್ಗೂ ಇವರು ವಿಸಿಟ್ ಮಾಡ್ತಾರೆ.
ಓಕೆ,
ಆದರೆ ವಿಸಿಟ್ ಮಾಡಿದಾಗ ಅವ್ರಿಗೆ ಯಾವ ಪ್ಲೇಸು ಅವ್ರಿಗೆ ಇಷ್ಟ ಆಗುತ್ತೋ ಅಲ್ಲಿ ಸ್ವಲ್ಪ ಜಾಸ್ತಿ ಸ್ಟೇ ಮಾಡ್ತಾರೆ.
ಜಾಸ್ತಿ ದಿವಸ ಉಳಿತಾರೆ. Okay okay okay.
ಇಲ್ಲಿ ಇವರು hampi ಗೆ ಬಂದರೆ ಒಂದು 20 days, 15 days, 10 days, 5 days ಅವರವರು ಟ್ರಿಪ್ ಅಭಿಪ್ರಾಯ, ಅವರವ್ರ ಮನಸ್ಸಿಗೆ ಎಷ್ಟು ಯಾವ ಥರ ಇಷ್ಟ ಆಗುತ್ತೋ ಆ ಥರ ಇರೋದಲ್ಲಿ hampi ಒಂದಿಲ್ಲ 2 ದಿವಸ ವಿಸಿಟ್ ಮಾಡ್ತಾರೆ ಅಷ್ಟೇ. ಸೊ ಜಸ್ಟ್ ಚಿಲ್ಲಿಂಗ್ ಅಷ್ಟೇ. ಅವರು ಊಟ ಮಾಡೋದು, ಅವ್ರಿಗೆಲ್ಲ ಇಷ್ಟ ಆದರೆ ಅಲ್ಲಿ ಮ್ಯೂಸಿಕ್ ಕೇಳ್ಕೊಂತ ಕುಂದ್ರೋದು, ಇಲ್ಲ ವರ್ಕ್ ಫ್ರಮ್ ಹೋಮ್ ಮಾಡ್ತಿರ್ತಾರೆ ಸ್ವಲ್ಪ ಮಂದಿ, ಇಲ್ಲ ಮುಂಜಾನೆ ಎದ್ದು ಸ್ವಲ್ಪ 10-11 ಗಂಟೆಗೆ ಎದ್ದು ಯೋಗ ಮಾಡ್ತಾರೆ, ಸ್ವಲ್ಪ ಹಂಗೆ ರಾಕ್ ಅವರು ಸ್ಲೋ ಲೈಫಲ್ಲಿ ಮೂವ್ ಆಗ್ತಾರೆ.
ಬಟ್ ಅವ್ರದ್ದು ಲೋಕದೊಳಗೆ ಸ್ಲೋ ಲೈಫ್ ಮಾಡ್ಕೊಂಡು ಆರಾಮಿರುತ್ತೆ.
ಆದರೆ ಇಲ್ಲಿ ಇವಾಗ ಏನಾಗಿದೆ ಅಂದರೆ, ಯಾರೋ ಒಂದು ಮಹಿಳೆ, ನಮ್ಮ ಭಾಗದ ಬಗ್ಗೆ ಗೊತ್ತಿಲ್ಲ ಅಂತ ಮಹಿಳೆ, ಅವ್ರು ಇಲ್ಲಿ 3 ವರ್ಷ ಆಗಿದೆ, 2 ವರ್ಷ ಆಗಿದೆ ಅನ್ನೋದು ಜನ ಹೇಳ್ತಾರೆ. ಬಟ್ ನಾವಂತೂ ನೋಡಿಲ್ಲ. ಇರಲಿ ಇರಲಿ ಎಷ್ಟು ವರ್ಷ ಆಯ್ತಂತ, ಬಟ್ ವರ್ಷದ ಗಟ್ಟಲೆ ಇಲ್ಲಿಲ್ಲ ಅವರು.
ಹಾಂ, ಅದೇ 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 ಅದೇ. ಹ್ಞೂ, ಓಕೆ,
ವರ್ಷಕ್ಕೆ ನಮ್ಮದು 3 ತಿಂಗಳ ಸೀಸನ್ ಇರುತ್ತೆ. ಆ ಟೈಮಲ್ಲಿ ಅವ್ರು ಬಂದು ಒಂದು ಸಣ್ಣ ಹೋಮ್ ಸ್ಟೇ, ಒಂದು ಮನೆ ಬಾಡಿಗೆ ತಗೊಂಡು ಅಲ್ಲಿ ಹೋಸ್ಟ್ ಮಾಡಿ ಅಲ್ಲಿ ಇರೋ ಕಸ್ಟಮರ್ಗೆ ಏನು ಮಾಡ್ತಿದ್ರು ಏನು.
ಹೌದು, ನಿಮಗೆ ಗೊತ್ತಿದೆ.
ಬಟ್ ನಾನು ರವಿನೂ ಇದಕ್ಕಿಂತ ಮುಂಚೆ 2 ಸಲ ಅವ್ರಿಗೆ ಹೇಳಿದ್ವಿ, ನೋಡಿ ಮೇಡಮ್ ಈ ಥರ ನೀವು ಹೊರಗೆ ಹೋಗಬಾರ್ದು, ಇಲ್ಲಿ ಲೋಕಲಿಟಿ ನಿಮ್ಗೆ ಗೊತ್ತಾಗಲ್ಲ.
ಓಕೆ, ನೀವು ಯಾರು ಇದ್ದರು ಆ ಹೋಮ್ ಸ್ಟೇ ಏನು ಓನರ್ ಇದ್ದರು ಅದರಲ್ಲಿ ಏನು ಅಕ್ಯೂಸ್ ಅಂದ್ರೆ ದೌರ್ಜನ್ಯಕ್ಕೊಳಗಿದ್ದಾರೆ, ಅವ್ರಿಗೆ ಹೇಳಿದ್ದೀರಾ ನೀವು?
ಹಾಂ, ಅವ್ರಿಗೆ ಹೇಳಿದ್ವಿ ನಾವು, ನೋಡಿ ಮೇಡಮ್ ಹೊರಗಡೆ ಹೋಗ್ಬಾರ್ದು, ಇಲ್ಲಿ ಚಿರತೆ ಕರಡಿ ಹಾವು ಪಾವು ಇರ್ತವೆ, ಇವ್ರಿಗೆ ಅಂಥವೆಲ್ಲ ಗೊತ್ತಾಗಲ್ಲ ಎಲ್ಲಿರ್ತವೆ ಎಲ್ಲಿಲ್ಲ ಅಂತೇಳಿ.
ಓಕೆ ಓಕೆ, ಹೌದು
ನೀವು ಎಲ್ಲೋ ಕರ್ಕೊಂಡು ಹೋಗಿ ಏನಾನ ಆದರೆ ಇಲ್ಲಿ ನಾವು ಲೋಕಲ್ ನಾವು ಸಫರ್ ಇವಾಗ ಆಗಿದೆ ನೋಡಿ ಇಷ್ಟು.
ಹೌದು, ಗೊತ್ತಿರಲ್ಲ ಅವ್ರಿಗೆ. ಹೌದು, ಸಹಜವಾಗಿ.
ಹೌದು ಸರ್. ಆಮೇಲೆ ಇಲ್ಲಿ ಗುಡ್ಡಗಾಡು ಪ್ರದೇಶ, ಯಾರಿಗೂ 1 ಎಕರೆ ಭೂಮಿ ಇರಲ್ಲ.
ಹೌದು ಹೌದು
ಇಲ್ಲಿರೋ ಒಂದು 10,000 ಜನ ಅಂದರೆ ಆನೆಗೊಂದಿ, ರಂಗಾಪುರ, ಹನುಮನಹಳ್ಳಿ, ಸಣಾಪುರ, ಸೇತುವೆ ಅದೇ ಸೇತುವೆ, ಆಮೇಲೆ ತಿಮ್ಲಾಪುರ, ಇನ್ನೊಂದು ಜಂಗ್ಲಿ, ಈ ಥರ ಒಂದು 10 ಹಳ್ಳಿಗಳಿವೆ.
ಹೌದು,
ಈ ಹಳ್ಳಿಗಳು ಎಲ್ಲರೂ ಸೇರಿ ಒಂದು 10,000 ಜನ ಈ ಟೂರಿಸಮ್ ಮೇಲೇ ನಾವು ಡೆವಲಪ್.
ಓಕೆ,
ಆಟೋ, ಹಾಲು, ತರಕಾರಿ, ಹೋಮ್ ಸ್ಟೇ, ವೇಟ್ರು, ಕುಕ್ಕು, ಯಾವುದೋ ಒಂದು ಥರ ಒಂದಕ್ಕೊಂದು ಸಾಮಾನು ಮಾರೋದು, ಇನ್ನೊಂದು ಇನ್ನೊಂದು.
ಹೌದು, ಒಂದಕ್ಕೊಂದು ರಿಲೇಟೆಡ್, ಒಂದಕ್ಕೊಂದು ರಿಲೇಟೆಡ್. ಹೌದು,
ಆದರೆ ಇವೆಲ್ಲವೂ ಇವಾಗ ಇವ್ರು ಯಾರೋ ಒಬ್ರು ಮಾಡಿದ್ದಕ್ಕೆ ನಮಗೆಲ್ಲ ಸಫರ್ ಆಗ್ಬೇಕಾಗುತ್ತೆ. ಆಮೇಲೆ ಇದನ್ನು ನಾವು ತಿರುಗಿಸಿ ಮತ್ತೆ ಟೂರಿಸಮ್ ಪಡ್ಕೋಬೇಕಂದ್ರೆ 2ರಿಂದ 3 ವರ್ಷ ಬೇಕು.
ಬೇಕು ಸಹಜವಾಗಿ.
10-15 ಡೇಸ್ ಆಯಿತು, ಇನ್ನೊಂದು ಆಗುತ್ತೆ, ಇದು ಕ್ಲೋಸ್ ಆಗುತ್ತೆ ಹೋಟೆಲ್, ಎಲ್ಲ ಕ್ಲೋಸ್ ಹೋಟೆಲ್ ಆಗುತ್ತೆ.
ಹೌದು, ಹೋಟೆಲ್ ಕ್ಲೋಸ್ ಆಗ್ತದೆ.
ಬಟ್ ಈ 10-15 ಡೇಸ್ನು ನಮಗೆ ಈ ನೋಡಿ 3 ತಿಂಗಳಲ್ಲಿ 15-20 ದಿವಸ ಹೋದರೆ ನಮ್ಗೆ ಅದೇ ಒಳ್ಳೆಯದು ಸರ್, ಒಳ್ಳೆಯದೇ ಅದು.
ಹೌದು ಹೌದು ಹೌದು, ಲಾಸ್ಟ್ ಉಳಿಯೋದು ಅದು.
ಸೊ ಅದನ್ನೇ ಅದು ಹೋಯ್ತು. ಬಟ್ ನಮಗೆ ಲಾಸ್ ಆಗಿದ್ದಕ್ಕಿಂತ ಜಾಸ್ತಿ ನಾವು ಅಂದರೆ ಈ ಘಟನೆ ಆಗಿರೋದು ಫಸ್ಟ್. ಯಾಕಂದರೆ ಇಲ್ಲಿ ಅತಿಥಿ ದೇವೋಭವ, ಅತಿಥಿ ದೇವೋಭವ ಬಂದ ಕಸ್ಟಮರ್ಗೆ ನಾವು ಖುಷಿ ಪಡಿಸಿ ಒಳ್ಳೆ ಊಟ ಕೊಟ್ಟು ಅವ್ರಿಂದ ಮೌತ್ ವರ್ಡ್ ಇನ್ನೊಂದು 100 ಜನ ಕೇಳಿ ನಮ್ಮ ಹಂಪಿಗೆ ಜನ ಬಂದು ಇಲ್ಲಿ ಲೋಕಲ್ಗಳಿಗೆ ಎಲ್ಲರಿಗೂ ಸೆಲ್ಫ್ ಎಂಪ್ಲಾಯ್ಮೆಂಟ್ ವರ್ಕ್ ಕೊಡ್ತಾರಲ್ಲ, ಅದು ನಮಗೆ ಸಂತೋಷ.
ಲಾಸನ್ನು ಮುಂದಿನವ್ರು ಸರಿ ಮಾಡ್ಕೋಬೋದು. ಹೌದು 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 ಹೌದು
ಅದು ನಾವೇ ಆಗಿರಲಿ, ಇನ್ನೊಬ್ಬರಾಗಲಿ, ಯಾರೇ ಆಗಲಿ. ಬಟ್ ಇಲ್ಲಿ ಏನಾಗಿದೆ ಅಂದರೆ ಹೊರಗಿನವ್ರು ಬಂದು ಅಂಥವ್ರಿಗೆ ಸ್ವಲ್ಪ ಇಲ್ಲಿ ಇರೋಕೆ ಅವಕಾಶ ಮಾಡಿಕೊಡ್ಬಾರ್ದು ನಮ್ಮದು ಉದ್ದೇಶ.
ಹೌದು,
ನಾವು ನೋಡಿ, ನಾವು ಅವ್ರಿಗೆ ಹೇಳ್ಬೋದು, ಅವ್ರಿಗೆ ಅವ್ರ ಓನರ್ಸ್ ಹೇಳ್ತಾರೆ, ಅವ್ರ ಓನರ್ ನಮ್ಮನ್ನು ಕೇಳ್ಬೋದು, ಏನ್ರಿ ನೀವು ಒಂದೇನಾ, ನಾವು ಮಾಡಬಾರ್ದು ಅಂತೇಳಿ.
ಯಾಕೆ? ಹಾಂ, ನಾವು ಬಾರ್ದ. ಹೌದು,
ಸೊ ಇದು ನಾವು ಪೊಲೀಸರು ಇಲಾಖೆಗೆ ತಿಳಿಸಿದ್ವಿ, ಅವರೂ ಅದನ್ನು ಸರಿಪಡಿಸ್ತಾರೆ. ಆಮೇಲೆ ಇಲ್ಲಿ ಪೊಲೀಸರದ್ದು ಎಷ್ಟು ಬಂದೋಬಸ್ತ್ ಇದೆ ಅಂದರೆ ನಮ್ಗೆ ಗೊತ್ತಿದೆ ಸರ್.
ಓಕೆ.
ಸರ್ ಪ್ರತಿ ದಿವಸಕ್ಕೆ 2 ರೌಂಡ್ಸ್ ಹೋಟೆಲ್ ಎಲ್ಲ ಚೆಕ್ ಮಾಡ್ತಾರೆ, 3ರಿಂದ 4 ಸಲಕ್ಕೆ ಪೆಟ್ರೋಲಿಂಗ್ ಮಾಡ್ತಾರೆ. ಬಟ್ ಅವತ್ತು ಅನಿವಾರ್ಯ ಶಾಯದ್ ಬಂದು ಹೋದ್ಮೇಲೆ ಆಗಿದ್ದೋ ಇಲ್ಲ ಬರ ಮುಂಚೆ ಆಗಿದ್ದೋ.
ಅಲ್ಲ, ಆ ಪ್ಲೇಸಿಗೆ ನಾನು ಹೋಗಿ ಬಂದೆ. ಆ್ಯಕ್ಚುಲಿ ಆ ಪ್ಲೇಸಿಗೆ ನಾನು ಹೋಗಿ ಬಂದೆ.
ಹಾಂ ಸರ್,
ಅಲ್ಲ, ಇಂಟೀರಿಯರ್ ಹೋಗುವಂಥ ಅವಶ್ಯಕತೆ ಇರಲ್ಲ, ಹೋಗುವಂಥದ್ದು ಇರಲ್ಲ,
ಆ ಟೈಮಲ್ಲಿ ಯಾರು ಹೋಗಲ್ಲ ಸರ್. ಆ್ಯಕ್ಚುಲಿ ಇವರು ಕರ್ಕೊಂಡು ಹೋಗಿದ್ದಾರೆ ಅಂದರೆ ತಪ್ಪು, ನನ್ನ ಪ್ರಕಾರ ಕರ್ಕೊಂಡು ಹೋಗಿರೋ ತಪ್ಪು.
ತಪ್ಪು. ನೀವು ಗೊತ್ತಿಲ್ಲದೆ ಈ ಫಾರಿನರ್ಸ್ ಹೋಗ್ತಾರೆ ಅಂದರೆ ಅದೇನು ಇಲ್ಲ, ಮಾಡೋಕ್ಕಾಗಲ್ಲ, ಅದು ಮಾಡ್ತಾರೆ.
ಹಾಂ ಸರ್, ಗೊತ್ತಿಲ್ಲದೆ ಎಲ್ಲರೂ ತಪ್ಪು ಮಾಡ್ತಾರೆ, ಗೊತ್ತಿದ್ದು ಮಾಡಬಾರ್ದು.
ಇದು ಗೊತ್ತಿಲ್ಲ. ಹೌದು, ನೀವು ಅಲ್ಲಿ ವಾರ್ನ್ ಮಾಡಿದ್ದೀರಾ ನೀವು.
ಯಾಕಂದ್ರೆ ನಾವು ಗೊತ್ತಿದ್ದು ಅಂತ ಎದಕ್ಕಂತೀನಿ ಅಂದರೆ ಸರ್, ಗೊತ್ತಿದ್ದು ಅಂತ ಎದಕ್ಕಂತೀನಿ ಅಂದರೆ ನಾನು ರವಿಯರು 2 ಸಲ ಹೇಳಿದ್ವಿ ಅವರಿಗೆ.
ಹ್ಞೂ
ಯಾಕಂದರೆ ರವಿಯರ್ ರೆಸ್ಟೋರೆಂಟ್ ಮುಂದೆ ಒಂದು ಸಲ ವಾಕ್ ಮಾಡ್ಕೊಂಡು ಹೋಗ್ತಾರೆ 8 ಗಂಟೆಗೆ. ಅವತ್ತು ರವಿಯರ್ ಕರೆದು ಹೇಳ್ತಾರೆ, ನೋಡಿ ಮೇಡಮ್ ಇದೆಲ್ಲ ಗುಡ್ಡಗಾಡು ಪ್ರದೇಶ, ನಿಮಗೆ ಗೊತ್ತಿಲ್ಲ, ಇಲ್ಲಿ ಚಿರತೆ ಕರಡಿ ಹಾವು ಇರ್ತವೆ.
ಹ್ಞೂ ಹೌದು,
ಸೊ ಏನಾದರೂ ಆದರೆ ನಮ್ಗೆ ಭಾಳ ತ್ರಾಸಾಗುತ್ತೆ, ದಯವಿಟ್ಟು ಈ ಥರ ಮಾಡಬೇಡಿ. ಆದರೆ ಆಯ್ತು ಸರ್ ನಾನು ಮಾಡಲ್ಲ ಅಂತ ಹೇಳ್ತಾರೆ ಅವರು. ಹೇಳಿನೂ ಮತ್ತೆ ಪದೇ ಅದೇ ಮಾಡ್ತಾರೆ. ಸೊ ಇದು ಸುಮಾರು 10:30ರಿಂದ 11 ಗಂಟೆ ಒಳಗೆ ಆಗಿರೋ ಘಟನೆ.
ಅವ್ರ ನೆಗ್ಲಿಜೆನ್ಸ್ ಇದು.
ನಮಗೆ ತಿರ್ಗಾ ಮುಂಜಾನೆ ಗೊತ್ತಾಗಿದೆ.
ಓಕೆ,
ಯಾಕೆಂದರೆ ಅವತ್ತು ನಾವು ಊರಲ್ಲಿದ್ದಿಲ್ಲ, ರವಿಯರ್ ಇದ್ದರು. ರವಿಯರ್ ನಮ್ಗೆ ಮೆಸೇಜ್ ಹಾಕಿದ್ರು, ನಾನು ಮಲಗಿದ್ದೆ, ನಾನು ಬೇರೆ ಕಡೆ ಹೋಗಿದ್ದೆ. ಸೊ ಮುಂಜಾನೆ ಆದಮೇಲೆ ನಾವು ಮತ್ತೆ ಬಂದು ಸ್ಪಾಟಿಗೆ ಹೋಗಿ ನಮ್ಮಿಂದ ಏನು ಸಹಾಯ ಬೇಕು ಪೊಲೀಸರಿಗೆ, ನಾವು ಲೋಕಲ್, ಯಾಕಂದರೆ ನಮ್ಮ ಇಲ್ಲಿ ಏನಾಗಿದೆ ಅಂದರೆ ನಮ್ಮದು ಜವಾಬ್ದಾರಿ.
ಪೊಲೀಸರಿಗೆ ಎಷ್ಟು ಜವಾಬ್ದಾರಿ ಇದೆ ನಮ್ದು ಅಷ್ಟೇ ಜವಾಬ್ದಾರಿ. ಆಮೇಲೆ ನಾವು ಕಸ್ಟಮರ್ಗೆ ಹೇಳ್ತೀವಿ ಸರ್, ಪ್ಲೀಸ್ 8 ಗಂಟೆ ಮೇಲೆ ಹೊರಗಡೆ ಹೋಗಬೇಡಿ, ನೀವು ಯಾರಾದರೂ ಹೋದರೆ ಆಟೋ ತಗೊಂಡು ಹೋಗಿ.
ಹೋಗಬೇಡಿ.
ಎದಕ್ಕೆ ಆಟೋ ತಗೊಂಡು ಹೋಗಿ ನೀವು ಹೋಗಿ ಅಂತ ನಾವು ಹೇಳ್ತೀವಿ ಅಂದರೆ, ಫಾರ್ಮಸಿ, ಲೇಡೀಸ್ ಪ್ರಾಬ್ಲಮ್ ಇರ್ತವೆ ಸರ್.
ಹೌದು ಹೌದು ಹೌದು, ಸಹಜವಾಗಿ ಸಹಜವಾಗಿ ಸಹಜವಾಗಿ,
ನಾವು ಎಲ್ಲವನ್ನೂ ನಾಳೆ ಹೋಗಿ ಇವತ್ತು ಹೋಗ್ಬೇಡ ಅಂತ ಹೇಳಕ್ಕೆ ಬರಲ್ಲ. ಸೊ ಹಂಗಾಗಿ ಅವ್ರಿಗೆ ಆಟೋ ಮಾಡ್ಕೊಂಡು ಹೋಗಿ, ಇಲ್ಲಾಂದರೆ ಯಾರು ಇಲ್ಲಿ ಲೋಕಲ್ಸ್ ಗಾಡಿ ಗೀಡಿ ಕೊಡೋರು ಇರ್ತಾರಲ್ಲ, ಅವ್ರ ಗೈಡ್ಸ್ ಕರ್ಕೊಂಡು ಹೋಗಿ ಅಂತ ಹೇಳ್ತಿರ್ತೀವಿ. ಆದರೂ ಸ್ವಲ್ಪ ಮಂದಿ ಅನಿವಾರ್ಯ ಸ್ವಲ್ಪ ಹೋಗ್ತಾರೆ, ಬಟ್ ಹೊರಗಡೆ ಮಾತ್ರ ನಾವು ಹೋಗೋಕ್ಕೆ ಬಿಡ್ತಾ ಇಲ್ಲ. ಸೊ ಇವಾಗ ಕಟ್ಟನಿಟ್ಟಿ ಕಂಡೀಷನ್ ನಾವೇನು ತಗೊಂಡಿವಿ ಅಂದರೆ, ಎಲ್ಲ ಹೋಟೆಲ್ ಮಾಲೀಕರು ಯಾರು ನಮ್ಮ ಮಾತು ಕೇಳಲ್ಲೋ, ಯಾರು ನಾವು ಹೋಗ್ತೀವಿ ಆ ಕಡೆ ಅಂತ ಹೇಳ್ತಾರೋ ಅವ್ರಿಗೆ ಯಾರು ವೇಕೆನ್ಸಿ ಅಂದರೆ ಸ್ಟೇ ಕೊಡಬಾರ್ದು ಅಂತ ನಾವು ನಿರ್ಣಯ ಮಾಡಿದ್ವಿ.
ಹೌದು ಸಹಜ. ಯಾಕೆ ನಿಮ್ಮ ಮೇಲೆ ಜವಾಬ್ದಾರಿ ಇರ್ತದೆ, ನಿಮ್ಮ ಮೇಲೆ ಜವಾಬ್ದಾರಿ ಇರ್ತದೆ.
ಹಾಂ ಸರ್, ಇದು ನಾವು ನಿರ್ಣಯ ಮಾಡ್ತೀವಿ. ಹೌದು ಸರ್,
ಓಕೆ, ಈಗ ಆಗಿದ್ದಾಯ್ತು. ಈಗ ಏನು ನೆಕ್ಸ್ಟು ಯಾವ ರೀತಿಯಾಗಿ ಇದನ್ನೆಲ್ಲ ಅಂದರೆ ಸರ್ಕಾರದ ಗಮನಕ್ಕೆ, ಈ ಪೆಟ್ರೋಲಿಂಗ್ ಅಂತ ಹೇಳಿದ್ರೆ ಅಲ್ಲಿ ಎಲ್ಲ ಸೆಕ್ಯೂರಿಟಿನೇ ಕಂಪ್ಲೀಟಾಗಿ ಇಷ್ಟು ವ್ಯಾಸ್ಟ್ ಜಾಗಕ್ಕೆ ಸೆಕ್ಯೂರಿಟಿ ಕೊಡೋಂಥದ್ದು ತುಂಬ ಕಷ್ಟ. ಪೆಟ್ರೋಲಿಂಗ್ ಮಾಡ್ಬೋದು, ಮಾಡ್ತಿದ್ದಾರೆ, ಅದೇ ಮಾಡ್ತಿದ್ದಾರೆ, ಆದರೆ ತುಂಬ
ಆದರೂ ಮಾಡ್ತಾಯಿದ್ದಾರೆ ಸರ್, ಮಾಡ್ತಾಯಿದ್ದಾರೆ ಸರ್, ಅದು ಮಾಡ್ತಾರೆ. ಇವಾಗ ಏನಿಲ್ಲ ಸರ್, ಇನ್ನೊಂದು 2-3 ಜಾಗದಲ್ಲಿ CC camera ಹಾಕ್ಬೇಕು. ಸಾರ್ ಅವ್ರಿಗೆ ಹೇಳಿದ್ವಿ, ಅವರು ಈ 2-3 ಡೇಸಲ್ಲಿ 100% ಹಾಕ್ತಾರೆ.
ಓಕೆ
ಅವರು ನಮ್ಗೆ ಹೇಳಿದ್ರೆ ಹಾಕ್ತೀವಿ ಅಂತೇಳಿ ಹಾಕ್ಬೇಕು. ನಾವು ಎಲ್ಲ ನಾವೇನು ಒಳಗಡೆ ಏನು ಪ್ರಾಪರ್ಟಿ ಇದೆಯಲ್ಲ, ನಾವು ಒಂದೊಂದು ರೋಡಿಗೆ ಒಂದೊಂದು ಕ್ಯಾಮ್ರಾ ಇಡ್ಬೇಕಂತ ನಾವು ನಮ್ಮ ಹೋಟೆಲು ಡಿಸೈಡ್ ಮಾಡಿದ್ವಿ.
ಓಕೆ
ಪ್ರಾಪರ್ಟಿ ಅಲ್ಲ, ಅಟ್ಲೀಸ್ಟ್ ಹೊರಗಡೆ ಯಾವ್ದು ಹೋಗ್ತವೆ ಯಾವ ಬರ್ತಾರೆ, ಯಾವುದೋ ಒಂದು ಕ್ಯಾಮ್ರಾದಲ್ಲಿ ಯಾವುದೋ ತೊಂದರೆ ಆದಾಗ ಅಟ್ಲೀಸ್ಟ್ ಯಾವುದೋ ಒಂದು ಹೆಲ್ಪ್ ಆಗುತ್ತೆ ಅಂತೇಳಿ ನಾವು ಡಿಸೈಡ್ ಮಾಡಿದ್ವಿ. ನಾವು ಎಲ್ಲ ಹೋಟ್ಲುಗಳು ಹೊರಗಡೆ ಒಂದೊಂದು ಕ್ಯಾಮ್ರಾ ಹಾಕ್ಕೊಂತೀವಿ, ಎಕ್ಸ್ಟ್ರಾ ಕ್ಯಾಮ್ರಾ ಆಗಲಿ.
ಎಸ್,
ಸೊ ಅದಕ್ಕೆ ನಮಗೆ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಒಂದು CC camera system ಐತಂದರೆ ಇನ್ನೊಂದು ಎಕ್ಸ್ಟ್ರಾ ಹಾಕೋಕ್ಕೆ ನಮಗೇನು ಅದನ್ನು ನಾವೇನು ಇಟ್ಕೊಂಡು ಕುಂದ್ರಲ್ಲ.
ಹೌದು ಹೌದು ಹೌದು
ಬಟ್ ಈ ಘಟನೆ ಮಾತ್ರ ನಮಗೆ ಬಹಳ ಮನಸ್ಸು ದುಃಖ ಆಗಿರೋದು ಸರ್. ಈ ಘಟನೆ ಸರ್, ನಾನು 1998ರಿಂದ ಇದೇ ಲೈನಲ್ಲಿ ಇದ್ದೀನಿ ಸರ್.
ಹೌದು, ಓಕೆ,
ಅಂದರೆ ಆ ವಯಸ್ಸಲ್ಲಿ ನಂದು 11 ವರ್ಷ.
ಎಸ್
ನಾವು ಇದೇ ಉದ್ಯಮಿ, ನಮಗೆ ಭೂಮಿ ಇರೋದು 10 ಗುಂಟೆ, ನಾವಿಬ್ಬರು ಅಣ್ಣ ತಮ್ಮರು.
ಎಸ್,
ಸೊ ಇವಾಗಲೂ ನಂದು ಹೋಟೆಲ್ ಇದೆ, ಅದೇ 10 ಗುಂಟೆದಲ್ಲೇ ನಾವಿಬ್ಬರು ಮಾಡ್ಕೊಂಡು ತಿಂತಿದ್ವಿ. ಸೊ ಇಲ್ಲಿ ಗುಡ್ಡಗಾಡು ಪ್ರದೇಶ ಇರೋದಕ್ಕೆ ಈ ಉಳುಮೆ ಮಾಡೋದು ಕಷ್ಟ.
ಟೂರಿಸ್ಟ್ಗಳು ಮಾಡೋದು ಕಷ್ಟ. ಹೌದು, ಭೂಮಿನೂ ಕಡಿಮೆ.
10 ಗುಂಟೆಯಲ್ಲಿ ನಾವಿಬ್ಬರು ಏನು ಬೆಳೆದ್ರೂ ನಮಗೆ ಖರ್ಚು, ಮಕ್ಕಳು ಎಜುಕೇಷನು ಆಗ್ತಾ ಇಲ್ಲ. ಸೊ ನಾವು ಓದಿಲ್ಲ, ನಮ್ಮ ಥರ ನಮ್ಮ ಮಕ್ಕಳು ಆಗ್ಬಾರ್ದು ಅಂತೇಳಿ ನಾವೇನೋ ಒಂದು ಹೋಮ್ ಸ್ಟೇ ಮಾಡ್ಕೊಂಡಿದ್ವಿ, ಮಾಡ್ತಾಯಿದ್ವಿ.
ಎಸ್ ಎಸ್, ಒಂದು ರೈಟ್ ವೇ, ಒಂದು ಸರಿಯಾದ ದಾರಿ ಒಳಗೆ ಮಾಡ್ತಾ ಇದ್ದಾರೆ ಅದೇ.
ಈ ಇಲ್ಲಿಗಲ್ ರವಿ ಅಂದಂಗೆ ಯಾವುದೇ ಇಲ್ಲಿಗಲ್ ನಮಗೆ ಜಸ್ಟ್ ಕಿವಿಯಲ್ಲಿ ಬಿದ್ದರೂ ಯಾರಾದರೂ ಏನಾದರೂ ಮಾಡ್ತಾಯಿದಾರೆ ಅಂದ್ರೂ ಅವ್ರನ್ನ ಕರೆ ಕಳಿಸಿ ಅವ್ರು ಏನು ಮಾಡ್ತಾಯಿದ್ದಾರೆ ಎಲ್ಲಿ ಅಂತ ಎಲ್ಲ ಎಂಕ್ವೈರಿ ಮಾಡಿ, ನಮ್ಗೆ ಏನಾದರೂ ಇವರು ಈ ಥರ ಮಾಡ್ತಾರೆ ಡೌಟ್ ಬಂದರೆ ನಾವು ಇಮಿಡಿಯೇಟ್ಲಿ ನಮ್ಮ ಪೊಲೀಸ್ ಗ್ರೂಪ್ ಇದೆ, ಅವ್ರು ಕುಂದ್ರಿಸಿ ಹಾಕಿ ಕರೆ ಕಳಿಸಿ ಈ ಥರ ಮಾಡಿಸ್ತೀವಿ.
ಓಕೆ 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 ಓಕೆ.
ಬಟ್ ಇಷ್ಟವರೆಗೆ ಈ ಥರ ಆಗ್ತಾ ಇಲ್ಲ. ಈ ಹೊರಗೆ ಹೇಳ್ತಾರೆ ಸರ್, ಮಾಡ್ತಾರೆ.
ನೀವು ಈ ಘಟನೆ ಬಗ್ಗೆ ಈಗ ಬೇರೆ ದೇಶ ಬಿಡಿ, ನಾವು ಕನ್ನಡದಲ್ಲಿ ಮಾತಾಡೋ ನಮ್ಮ ರಾಜ್ಯದ ಜನರಿಗಿರ್ಬೋದು ಅಥವಾ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ ಸರ್, ಹಾಂ ಸರ್.
ಏನಾಯ್ತು, ಹೆಂಗಿದೆ ಪರಿಸ್ಥಿತಿ ಇಲ್ಲಿ, ಏನಾಯ್ತು, ಅದಾಗಿದ್ದನ್ನು ಬಿಟ್ಟು ಹೇಳಿದ್ರಿ.
ಸರ್ ಇವಾಗ ಸದ್ಯಕ್ಕೆ ಎಲ್ಲ ಗೆಸ್ಟು ಖಾಲಿ ಮಾಡ್ತಾಯಿದ್ದಾರೆ. ಇನ್ನೊಂದು 15 ಡೇಸ್ ಇರೋ ಪೊಸಿಷನ್ ಇತ್ತು, ಆದರೆ ಖಾಲಿ ಮಾಡ್ತಾಯಿದ್ದಾರೆ. ಎಲ್ಲ ಲೋಕಲ್ ದುಡಿಮೆದವರಿಗೆ ಸ್ವಲ್ಪ ಹೊಟ್ಟೆ ಮೇಲೆ ಇದಾದಂಗೆ.
ಹಾಗೆ
ಸೊ ನಾನು ಲೋಕಲ್ ನಮ್ಮೆಲ್ಲ ಇಲ್ಲಿ ನಮ್ಮ ಕನ್ನಡ ಮಾಧ್ಯಮದವ್ರಿಗೆ ಹೇಳ್ತಿರೋದು, ಲೋಕಲ್ ಯಾಕೆ ಅಲೋಡ್ ಮಾಡಲ್ಲ ಅಂತ ಸ್ವಲ್ಪ ಇದೆ ಬರ್ತಾ ಇದೆ.
ಕೇಳಿದ್ರು, ಓಕೆ, ಕೇಳಿದ್ರು, ಓಕೆ Okay okay,
so local hello ಮಾಡಿದ್ರಿಂದ ಸ್ವಲ್ಪ ಮಂದಿ ಒಳ್ಳೆಯವ್ರು ಬರ್ತಾರೆ, ಅಂತರ್ಗ ಅಲೋಡ್ ಮಾಡಿದಾಗ ನಮ್ಗೆ ಯಾವುದೇ ತೊಂದರೆ ಆಗಲ್ಲ.
ಆಗಿಲ್ಲ. ಹೌದು
ಸ್ವಲ್ಪ ಮಂದಿ ಬಂದು ಅವ್ರು ಡಿಸ್ಟರ್ಬ್ ಮಾಡೋದು, ಸ್ವಲ್ಪ ಅವರು ವೆಸ್ಟರ್ನ್ ಕಲ್ಚರಲ್ಲಿ ಸ್ಲೀವ್ಲೆಸ್ ಡ್ರೆಸ್ ಇರುತ್ತೆ, ಅವ್ರಿಗೆ ಡಿಸ್ಟರ್ಬೆನ್ಸ್ ಮಾಡೋದು, ಅವ್ರ ಮುಂದೆ ಫೋಟೋ ತೆಗೆಯೋದು, ಈ ಥರ ಮಾಡಿದಾಗ ನಾವೇನಾದರೂ ಅವ್ರು ಕ್ವಶನ್ ಹಾಕಿದರೆ ನಾನು ಅವರು, ನಾನು ಇವರು, ನೀವು ನಮಗೆ ಲೋಕಲ್ ಅಲೋಡ್ ಮಾಡಲ್ವಾ ಅಂತೇಳಿ ಈ ಯಾವುದೋ ಒಂದು ಮಾಧ್ಯಮದಕ್ಕೆ ಹೋಗಿ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದು, ಇವು ಇಲ್ಲಿಗಲ್ ಅಂತೆ.
ಹೌದೌದು, ಇರ್ತದೆ. ಹೌದು
ನಾವು ಇಲ್ಲಿಗಲ್ ಇದೀವಂತ ನಾವು ಒಪ್ಕೊಂತ ಇದ್ವಿ, ಆದರೆ ನಮ್ಮನ್ನು ಇಲ್ಲಿಗಲ್ ಯಾರು ಮಾಡ್ತಾ ಇದ್ದಾರೆ? ಇಲ್ಲಿಗಲ್ ಅಂದರೆ ಏನು? ಇಲ್ಲಿಗಲ್ ಅಂದರೆ ನಾವು ಹೋಮ್ ಸ್ಟೇ ಪರ್ಮಿಷನ್ ತಗೊಂಡಿಲ್ಲ ಅಂತ ಅವ್ರು ಹೇಳ್ತಾರೆ.
ಹೌದು, ಹಾಂ,
ನಾವು ಸುಮಾರು ಹತ್ತತ್ತು ಒಬ್ಬೊಬ್ರು ಹತ್ತತ್ತು ಸಲ ಪ್ರಯತ್ನ ಮಾಡಿವಿ ಸರ್. ಸೊ ಕೊಟ್ಟಿಲ್ಲ ಅಂದರೆ ನಾವು ಹೇಗೆ ಸರ್ ಬದುಕೋದು? ಅವ್ರು ಕೊಟ್ಟಿಲ್ಲ ಅಂತೇಳಿ ನಾವು ಹಂಗೆ ಇರೋಕ್ಕಾಗಲ್ಲ. ನಮ್ಮ ಮಕ್ಕಳ ಎಜುಕೇಷನ್ ಬಿಡ್ಸೋಕ್ಕೂ ಆಗಲ್ಲ.
ಅಲ್ಲ ನೀವು ಅವರಿಗೆ
10 ಗುಂಟೆಯಲ್ಲಿ ನಾವು ಉಳುಮೆ ಮಾಡ್ಕೊಂಡು ತಿಂದು ನಮ್ಮ ಜೀವನ ಸಾಗಿಸೋಕ್ಕಾಗಲ್ಲ. ಸೊ ನಾವು ಮಾಡ್ತಿದ್ವಿ. ಸೊ ದಯವಿಟ್ಟು ಇದನ್ನು ಸರ್ಕಾರದವರು ಕೂಡ ನಾನು ಬೇಡ್ಕೊಳ್ಳೋ ಸರ್ಕಾರಕ್ಕೆ ಏನಂದರೆ, ಇಲ್ಲಿಗಲ್ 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 ಅಂತ ಅನ್ನೋ ಸುದ್ದಿನ ಸೊ ದಯವಿಟ್ಟು ಸ್ವಲ್ಪ ಆಲೋಚನೆ ಮಾಡಿ. ನಾವು ಇಲ್ಲಿಗಲ್ ಅಂದರೆ ನಾವಾಗಿ ಹೋಗಿ ಅವ್ರ ಹತ್ರ ಪರ್ಮಿಷನ್ ಕೇಳಲಾರ್ದೆ ಮಾಡ್ಕೊಂಡ್ರೆ ಅದು ನಮ್ಮ ತಪ್ಪು.
ಹೌದು,
ನಾವು 1ರಿಂದ 20 ಸಲ ಕೇಳಿದ್ರೂ ನಮ್ಗೆ ಆಗ್ತಾ ಇಲ್ಲ. ಇದೇ 2022, 23, 24 ಈ 2 ವರ್ಷದಲ್ಲಿ ಸುಮಾರು 10 ಸಲ ಫಸ್ಟು ಯಡಿಯೂರಪ್ಪ ಸರ್ CM ಇದ್ದಲ್ಲೂ ಭೇಟಿಯಾಗಿದ್ದೀವಿ, ಬಸವರಾಜ ಬೊಮ್ಮಾಯಿ ಸರ್ ಇದ್ದಾಗಲೂ ಭೇಟಿಯಾಗಿವಿ. ಇದೇ ಮತ್ತೆ ಹೊಸ ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾಗಲೂ ಭೇಟಿಯಾಗಿವಿ.
ಸಿದ್ದರಾಮಯ್ಯ ಅವರು ಸರ್,
ಸೊ ಬೆಟ್ಟ ಆಗ್ತಾ ಇದ್ವಿ, ಕೆಲಸ ಆಗ್ತಾ ಇಲ್ಲ. ಸೊ ದಯವಿಟ್ಟು ನಾನು ಸರ್ಕಾರಕ್ಕೆ ಒಂದೇ ಮನವಿ ಮಾಡ್ತೀನಿ, ಇಲ್ಲಿರೋ 10,000 ಜನ ಹೊಟ್ಟೆ ಪಾಡಿಗೆ ಇದೇ ಟೂರಿಸಮ್ ಇರುತ್ತೆ. ಸೊ ದಯವಿಟ್ಟು ಯಾವುದೋ ಒಂದು ಒಬ್ರಿಗೆ ಎರಡೇ ರೂಮ್ ಸಾಕು, ಅಟ್ಲೀಸ್ಟ್ ಪರ್ಮಿಷನ್ ಕೊಡಿ. ಒಬ್ರಿಗೆ 2 ರೂಮ್, 10 ಗುಂಟೆದಲ್ಲಿ ನಾವು 100 ರೂಮ್ ಮಾಡೋಕ್ಕಾಗಲ್ಲ.
ಹೌದು,
5 ಇಲ್ಲ 2 3 4, ಅದರಲ್ಲಿ 1-2 ರೂಮ್ ನಾವು ಫ್ಯಾಮ್ಲಿ ಇರ್ತೀವಿ. ಸೊ ಎಲ್ರಿಗೂ ಒಂದು ಸಣ್ಣ ಹೋಮ್ ಸ್ಟೇ ಇಲ್ಲ ಫಾರಮ್ ಸ್ಟೇ ಯಾವುದೋ ಒಂದು ಸರ್ಕಾರ ವತಿಯಿಂದ ನಮ್ಮಲ್ಲಿ ಟ್ಯಾಕ್ಸ್ ಕಟ್ಟಿಸ್ಕೊಂಡು ನಮ್ಗೆ ದಯವಿಟ್ಟು ಇದನ್ನು ಸರಿ ಇದೇ ಸಕ್ರಮ ಮಾಡಿಕೊಡಿ ಅಂತೇಳಿ ನಾನು ಎಲ್ಲರೂ ಅಲ್ಲಿ ಮನವಿ ಮಾಡ್ತೀನಿ. ನಮ್ಮ ಮಾಧ್ಯಮ ಮತ್ತು ನಮ್ಮ ಸರ್ಕಾರ ಎಲ್ಲರೂ ಮನವಿ ಇದು ಮಾಡ್ಕೊತೀನಿ ಸರ್ ನಾನು.
ಸರಿ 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 ಸರ್, thank you sir. ಏನಂತ ಹೇಳಿದ್ರೆ ಈಗಾಗಲೇ ಇಲ್ಲಿವರೆಗೂ ಕೂಡ ಇನ್ಸಿಡೆಂಟ್ ಏನಾಗಿದೆ, ಆ ಇನ್ಸಿಡೆಂಟ್ ಆಗಿದ್ದ ನಂತರನೂ ಕೂಡ ಬಹಳಷ್ಟು ಕೇರ್ಗಳನ್ನು ನಾವು ತಗೊಳ್ತಾ ಇದ್ದೇವೆ. ಜೊತೆಗೆ ಏನಂತ ಇಲ್ಲಿನ ಹಾಸ್ಪಿಟಲ್ ಕೊಡುವಂಥದ್ದು, ಅದರಿಂದ ಬರುವಂಥ ಆದಾಯ ಇಡೀ ಈ ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಂದು ಜನರ ಒಂದು ಜೀವನ ಮಾಡೋದಕ್ಕೆ ಒಂದು ಆಧಾರವಾಗಿದೆ. ಹೀಗಾಗಿ ಸರ್ಕಾರ ಇದನ್ನು ಪರಿಗಣಿಸಬೇಕು. ಜೊತೆಗೆ ಯಾವುದೇ ರೀತಿಯಾದಂಥ ಅಕ್ರಮ ಚಟುವಟಿಕೆಗಳು ಇಲ್ಲಿ ನಡೀತಿಲ್ಲ ಅಂತದನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ಕೂಡ ಈ ಕಡೆ ಗಮನ ಕೊಡಲಿ. ಅದರ ಜೊತೆಗೆ ಪ್ರವಾಸಿಗರು ಏನು ಬರ್ತಾ ಇದ್ದಾರೆ, ಅದರಿಂದ ಇಲ್ಲಿನ ಒಂದು ಉಪಜೀವನ ಜನರು ಬಹಳಷ್ಟು ಸಾಮಾನ್ಯ ಜನರ ಒಂದು ಉಪಜೀವನ ಆಗ್ತಾ ಇದೆ, ಅದೆಲ್ಲವೂ ಕೂಡ ಸುಗಮವಾಗಲಿ ಅಂತ ಹೇಳಿ ಆಶಿಸೋಣ. ಕ್ಯಾಮರಾ ಪರ್ಸನ್ ಕೀರ್ತಿಗ್ ಜೊತೆ ಅನಿಲ್ ಬಾಸು, the federal Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.